Hi friends, ನಮಸ್ಕಾರ. ನಾನು Supriya Prakash and welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಮತ್ತೊಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾವು ಮತ್ತೆ ಅಂದರೆ ಮನೆ ಕ ಏನಾಯಿತು ಸುಪ್ರಿಯಾ, ಆಯಿತಾ ನಿಮ್ಮದು ಮನೆ ಹುಡುಕಿದ್ದು ಎಲ್ಲ ತುಂಬ ಜನ ಕೇಳ್ತಾನೆ ಇದ್ರಿ. ಸೊ ಅದ್ರದ್ದೇ ಕಂಟಿನ್ಯೂಷನ್ ಅಂತಲೇ ಹೇಳ್ಬೋದು. ಸೊ ಅವತ್ತಾದ ನಂತರ ಮತ್ತೆ ನಾವು ಮನೆ ಹುಡ್ಕಕ್ಕೆ ಹೋಗ್ತಾ ಇರೋದು ಇವತ್ತು. ಆ್ಯಂಡ್ ಇವತ್ತು ಹೋಗ್ಬಿಟ್ಟು ಒಂದಷ್ಟು ಮನೆಗಳನ್ನ ನೋಡೋಣ ಅಂತ ಅಂದ್ಕೊಂಡಿದ್ವಿ. Because ಅವತ್ತು ನಾವು ಜಾಸ್ತಿ ಮನೆ ನೋಡೋಕ್ಕಾಗಿರಲಿಲ್ಲ, ತುಂಬ ರ್ಯಾಂಡಮ್ ಆಗಿ ಹೋಗಿದ್ವಿ, ಒಂದೆರಡು ಮನೆ ನೋಡಿದ್ವಿ ಅಷ್ಟೇ. ಸೊ ಇವತ್ತು ಬಂದ್ಬಿಟ್ಟು ಆ್ಯಕ್ಚುಲಿ ಬ್ರೋಕರ್ ಹೇಳಿದ್ದಾರೆ ಬನ್ನಿ ಒಂದು ನಾಲ್ಕೈದು ಮನೆ ಇದೆ ತೋರಿಸ್ತೀನಿ ಅಂತ. ಸೊ ಒಂದಿಬ್ಬರು ಬ್ರೋಕರ್ಗೆ ಹೇಳಿಟ್ಕೊಂಡಿದ್ದೀವಿ, ಅದಕ್ಕೆ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ. ಸೊ ಇವತ್ತು ನಾನು ಹಾಗೂ ಪುನೀತ್ ಮತ್ತು ಸಿಂಬ ನಾವು ಮೂರೇ ಜನ ಹೋಗ್ತಾ ಇರೋದು, ಎಲ್ಲರೂ ಹೋಗ್ತಾ ಇಲ್ಲ. Because ಸುಮ್ಮನೆ ಬಿಸಿಲು ತುಂಬ ಜಾಸ್ತಿ ಇದೆ, ಎಲ್ಲರೂ ಹೋಗೋದು ಎಲ್ಲ ಸುಮ್ಮನೆ ವೇಸ್ಟ್ ಆಫ್ ಟೈಮ್ ಅಂತ ಅನಿಸ್ತು. ಸೊ ನಾವು ಮೂರೇ ಜನ ಹೋಗ್ತಾ ಇರೋದು. ಸೊ ಬನ್ನಿ ಹೋಗೋಣ. ಆ್ಯಂಡ್ ಹೋಗೋಕ್ಕಿಂತ ಮುಂಚೆ ಫ್ರೆಂಡ್ಸ್, ತುಂಬ ಜನ ಒಂದು ಕಾಮೆಂಟ್ ಮಾಡ್ತಾ ಇದ್ದೀರಾ, ಸುಪ್ರಿಯಾ ನೀವು ಇಷ್ಟು ಬಿಸಿಲಿದ್ರು ನಿಮ್ಮ ಫೇಸ್ ಬಂದು ಟ್ಯಾನ್ ಆಗಿಲ್ಲ, ತುಂಬ ಗ್ಲೋಯಿ ಆಗೇ ಇದೆ, ಏನಾದರೂ ಏನು ಅಪ್ಲೈ ಮಾಡ್ತೀರಾ, ಫೇಸ್ಗೆ ಏನು ಅಪ್ಲೈ ಮಾಡಬೇಕು ನಾವು ಅಂತ, ಈ ಥರ ಬಿಸಿಲು ಟೈಮಲ್ಲಿ ಏನು ಅಪ್ಲೈ ಮಾಡಿದ್ರೆ ಫೇಸ್ ಈ ಥರ ಗ್ಲೋಯಿ ಗ್ಲೋಯಿಯಾಗಿ ಕಾಣುತ್ತೆ ಅಂತ. ಸೊ ನಾನು ಒಂದಷ್ಟು ಹೋಮ್ ರೆಮಿಡೀಸ್ ಎಲ್ಲ ಮಾಡ್ತಾ ಇರ್ತೀನಿ, ಅವಾಗ ಅವಾಗ ಟೈಮ್ ಸಿಕ್ಕಿದಾಗೆಲ್ಲ ಹೋಮ್ ರೆಮಿಡೀಸ್ ಮಾಡಲೇಬೇಕು ಈ ಸಮ್ಮರ್ಗೆ, ಇಲ್ಲಾಂದರೆ ಆಗೋದಿಲ್ಲ. ಆ್ಯಂಡ್ ಫೇಸ್ ಮಾಸ್ಕ್ ಎಲ್ಲ ತೋರಿಸಿದೆ ನಾನು ನಿಮಗೆ, ನಾನು ಯಾವ ಫೇಸ್ ಮಾಸ್ಕ್ ಎಲ್ಲ ಅಪ್ಲೈ ಮಾಡ್ತೀನಿ ಅಂತ. ಆ್ಯಂಡ್ ಅದಾದ ನಂತರ ಈ ಥರ ಲೈಕ್ ಎಲ್ಲಾದರೂ ರೆಡಿ ಆಗಬೇಕು ಅಂದರೆ ಸ ಫಸ್ಟು ಫೇಸ್ಗೆ ಒಂದು ಒಳ್ಳೆ ಟೋನರ್ನ ಅಪ್ಲೈ ಮಾಡ್ಕೊತೀನಿ. ಸೊ ಅದು ಯಾವುದು ಅಂತ ನೋಡ್ಕೊಂಬನ್ನಿ. ಆ್ಯಂಡ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಗೊತ್ತೇ ಇದೆ ಲೈಕ್ ಹೊರಗಡೆ ಎಷ್ಟು ಬಿಸಿಲಿದೆ ಅಂತ. ಆ್ಯಂಡ್ ಫೇಸ್ ಬಂದ್ಬಿಟ್ಟು ತುಂಬಾ ಜಾಸ್ತಿ ಈ ಥರ ಟ್ಯಾನ್ ಮತ್ತು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದೆಲ್ಲ ತುಂಬ ಜಾಸ್ತಿ ಆಗ್ತಿದೆ ಈ ಸಮ್ಮರ್ ಈ ಬಿಸಿಲಲ್ಲಿ. ಸೊ ಫಸ್ಟು ಏನು ಗೊತ್ತಾ, ನಿಮ್ಮ ಫೇಸ್ ಮೇಕಪ್ ಅಥವಾ ಏನೇ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಒಳ್ಳೆ ಟೋನರ್ನ ಹಚ್ಕೊಳ್ಳಿ. ಟೋನರ್ ತುಂಬ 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 ಇಂಪಾರ್ಟೆಂಟ್. ಟೋನರಿಂದ ಏನಾಗುತ್ತಪ್ಪ ಅಂದರೆ ಅದು ನಿಮ್ಮ ಬೇಸ್ ಆಗಿ ಒಂದು ತುಂಬ ಒಳ್ಳೆ ಬೇಸ್ ಆಗಿ ವರ್ಕ್ ಆಗುತ್ತೆ. ಸೊ ಟೋನರಿಂದ ಏನಾಗುತ್ತೆ ಅಂದರೆ ಇವಾಗ ಇಲ್ಲಿ ಪಿಗ್ಮೆಂಟೇಷನ್ ಇರುತ್ತೆ ಅಂದ್ಕೊಳ್ಳಿ, ಅದೆಲ್ಲನೂ ಅದು ಕವರ್ ಮಾಡುತ್ತೆ. ಲೈಕ್ ಯಾವುದೇ ಒಂಥರ ಮೇಕಪ್ ಅಥವಾ ಯಾವುದೇ ಬೇರೆ ಪ್ರಾಡಕ್ಟ್ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ನ್ಯಾಚುರಲ್ ಟೋನರ್ನ ಅಪ್ಲೈ ಮಾಡೋದು ತುಂಬಾ ಮುಖ್ಯ. ಸೊ ನಾನು ಯೂಸ್ ಮಾಡುವಂಥ ನ್ಯಾಚುರಲ್ ಟೋನರ್ ಬಂದ್ಬಿಟ್ಟು ಇದು ಇದು ಬಂದು ಗುಡ್ ವೈಬ್ಸ್ ಅವ್ರದ್ದು ಬ್ರೈಟ್ನಿಂಗ್ ಟೋನರ್ ಅಂತ. ಸೊ ಇದು ಬಂದು ರೈಸ್ ಟೋನರ್. ಆ್ಯಂಡ್ ನಿಮಗೆ ಗೊತ್ತೇ ಇದೆ, ಲೈಕ್ ಆಗಿನ ಕಾಲದಲ್ಲೆಲ್ಲ ರೈಸ್ ವಾಟರ್ನ ಈ ಥರ ಅಂದರೆ ಅಕ್ಕಿ ತೊಳೆದಿದ್ದ ನೀರನ್ನ ನೆನೆಸ್ಬಿಟ್ಟು ಮುಖಕ್ಕೆ ಹಚ್ಕೊತಾ ಇದ್ರು. ಅದರಿಂದ ಏನಾಗುತ್ತೆ ಅಂದರೆ ನಮ್ಮ ಫೇಸ್ ಬಂದ್ಬಿಟ್ಟು ಒಂದು ಸ್ವಲ್ಪ ಫೇರ್ ಆಗುತ್ತೆ, ಬ್ರೈಟನ್ ಆಗುತ್ತೆ ಮತ್ತು ಪಿಗ್ಮೆಂಟೇಷನ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಆ ಒಂದು ರೈಸ್ ವಾಟರ್ನ ಯೂಸ್ ಮಾಡ್ತಾಯಿದ್ರು. ಸೊ ಆ ರೈಸ್ ವಾಟರ್ ಇವಾಗ ನಾವು ಪದೇ ಪದೇ ಅಕ್ಕಿ ತೊಳೆದಿದ್ದ ನೀರನ್ನ ಇಟ್ಟು ಹಚ್ಕೊಳ್ಳೋದು ಅದೆಲ್ಲ ಅಂತ ಸುಳ್ಳು. ಸೊ ಬೆಸ್ಟ್ ಏನಪ್ಪ ಅಂದರೆ ಈ ರೀತಿಯಾದಂಥ ಒಂದು ನ್ಯಾಚುರಲ್ ರೈಸ್ ವಾಟರ್ನ ಆಸ್ ಅ ಟೋನರ್ ಆಗಿ ಗುಡ್ ವೈಬ್ಸ್ ಅವರು ಮಾಡಿದ್ದಾರೆ. ಸೊ ಇದನ್ನು ಯೂಸ್ ಮಾಡೋದು. ಸೊ ನಾನು ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ ಯೂಸ್ ಮಾಡ್ತಾ ಇರ್ತೀನಿ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ.
ಸೊ ಈ ಒಂದು ಟೋನರ್ನ ಫೇಸ್ ಮೇಲೆ ಈ ರೀತಿಯಾಗಿ ಸ್ಪ್ರೇ ಮಾಡಿಬಿಟ್ಟು ಅದಾದ ನಂತರ ಡ್ಯಾಬ್ ಡ್ಯಾಬ್ ಮಾಡಬೇಕು. ಸೊ that ಅದು ಚೆನ್ನಾಗಿ ನಮ್ಮ ಲೈಕ್ ಈ ಥರ ಓಪನ್ ಪೋರ್ಸ್ ಎಲ್ಲ ಇರುತ್ತಲ್ಲ, ಚೆನ್ನಾಗಿ ಅಬ್ಸರ್ವ್ ಮಾಡಬೇಕು. ಆ್ಯಂಡ್ ಡಿಫ್ರೆನ್ಸ್ ಅಂದರೆ ಒಂದು ಗ್ಲೋ ಕೂಡ ನೋಡ್ಬೋದು ಫೇಸಲ್ಲಿ. ಜಸ್ಟ್ ರೈಸ್ ವಾಟರ್ ಹಚ್ಕೊಂಡಿದ್ದೀನಿ ಅಷ್ಟೇ, ಆ್ಯಂಡ್ ಫೇಸಲ್ಲಿ ಎಷ್ಟು ಚೆನ್ನಾಗಿ ಒಂದು ಗ್ಲೋ ಇದೆ ಅಂತ.
ಆ್ಯಂಡ್ ಫ್ರೆಂಡ್ಸ್, ಇದರದ್ದು ಮೇನ್ ಇಂಗ್ರೀಡಿಯೆಂಟೇ ಬಂದುಬಿಟ್ಟು pure rice water. So pure rice ವಾಟರ್ನ use ಮಾಡಿ ಇದನ್ನು ಮಾಡಿದ್ದಾರೆ. ಅದರ ಹಾಗೂ ಇದರಲ್ಲಿ ಯಾವುದೇ ಥರದ ಪ್ಯಾರಬಿನ್ಸ್ ಎಲ್ಲ, ಸಲ್ಫೇಟ್ ಎಲ್ಲ, ಮತ್ತು no alcohol present in this ಅಂತಲೇ ಹೇಳ್ಬೋದು. ಸೊ ಇದನ್ನ ನೀವೇನು ಮಾಡಬೇಕು ಅಂದರೆ, ಮುಖ ತೊಳೆದ ತಕ್ಷಣ ಫಸ್ಟ್ ಫಸ್ಟು ಖಾಲಿ ಮುಖದಲ್ಲಿ, ಅಂದರೆ ಮಾಯ್ಶ್ಚರೈಸರ್ ಕೂಡ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಒಂದು ಒಳ್ಳೆ ಟೋನರ್ನ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಫೇಸ್ ಬಂದ್ಬಿಟ್ಟು ನ್ಯಾಚುರಲ್ ಆಗಿ ಬ್ರೈಟನ್ ಆಗುತ್ತೆ, ಪಿಗ್ಮೆಂಟೇಷನ್ ಏನೇ ಇದ್ರೂ ಅದು ಕಡಿಮೆ ಆಗುತ್ತೆ, ಫೇಸ್ಗೆ ಒಂದು ಒಳ್ಳೆ ಬೇಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಯೂಸ್ ಮಾಡ್ತಾ ಇರೋದು ಈ ಒಂದು ಗುಡ್ ವೈಬ್ಸ್ದು ರೈಸ್ ಟೋನರ್. ತುಂಬ ಚೆನ್ನಾಗಿ ಡಿಫ್ರೆನ್ಸ್ ಕೂಡ ನೋಡ್ಬೋದು ನೀವು, like before and after difference ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಇದು ಅಂತ. ಸೊ ಫ್ರೆಂಡ್ಸ್, ಇದನ್ನು ಬಂದು ನಾನು ಪರ್ಪಲ್ ಡಾಟ್ ಕಾಮಿಂದ ಪರ್ಚೇಸ್ ಮಾಡಿದ್ದು. ಪ್ರಾಡಕ್ಟ್ನ ಬೇಕಾದರೆ ಟ್ಯಾಗ್ ಮಾಡಿರ್ತೀನಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ.
ಸೊ ಟೋನರ್ ಎಲ್ಲ ಹಚ್ಚಿದ ನಂತರ ಮತ್ತು ನನ್ನ ರೆಗ್ಯುಲರ್ ಆಗಿ ನಾನು ಯೂಸ್ ಮಾಡುವಂಥ ಮಾಯ್ಶ್ಚರೈಸರ್ ಮತ್ತು ಒಂದು ಸ್ವಲ್ಪ ಡೈಲಿ ಫೇಸ್ ಕ್ರೀಮ್ನ ಅಪ್ಲೈ ಮಾಡ್ಕೊತೀನಿ. ಸೊ ಇದಷ್ಟೇ ನನ್ನ ಫೇಸ್ಗೆ ನಾನು ಅಪ್ಲೈ ಮಾಡೋದು, ಆ್ಯಂಡ್ ಅದಷ್ಟೇ ಪ್ರೊಟೆಕ್ಟ್ ಕೂಡ ಮಾಡುತ್ತೆ. ಆ್ಯಂಡ್ ಅದಾದ ನಂತರ ಒಂದು ಸ್ವಲ್ಪ ಲಿಪ್ಸ್ಟಿಕ್ ಮತ್ತು ಬಿಂದಿ ಹಚ್ಕೊಂಡು ಇಷ್ಟೇ ರೆಡಿ ಆದೆ. ಸೊ ತುಂಬ ಜಾಸ್ತಿ ಮೇಕಪ್ ಆ ಥರ ಎಲ್ಲ ಮಾಡ್ಕೊತೀರಾ ಅಂತ ಕೂಡ ಕೆಲವೊಮ್ಮೆ ಕೆಲವೊಂದು ಕಾಮೆಂಟ್ ಬರುತ್ತೆ, ತುಂಬ ರೇರಾಗಿ ಬರುತ್ತೆ. ಬಟ್ ನಾನು ತುಂಬ ಹೆವಿ ಮೇಕಪ್ ಎಲ್ಲ ಮಾಡೋದಿಲ್ಲ. ಸೊ ಇಷ್ಟೇ ನನ್ನ ರೆಗ್ಯುಲರ್ ಆಗಿ ನಾನು ಅಪ್ಲೈ ಮಾಡೋದೇ ಇಷ್ಟು.
ಓಕೆ ಫ್ರೆಂಡ್ಸ್, ಸೊ ಎಸ್, ಇವಾಗ ಹೊರಟ್ವಿ ನಾವು. ನಾನು, ಪುನೀತ್ ಹಾಗೂ ಸಿಂಬಾ. ಸಿಂಬಾನ ಕರ್ಕೊಂಡು ಹೋಗ್ತಾ ಇದೀವಿ. ಲಕ್ಷಿತ್ ಮಲಗಿದ್ದಾನೆ, ಸೊ ನಾವು ಮಲಗಿಸ್ಬಿಟ್ಟು ಹೋಗ್ತಾ ಇದೀವಿ. ಸೊ ಇದು ಸೆಕೆಂಡ್ ಡೇ ಮನೆ ಹುಡುಕಾಟ ಮಾಡೋದು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ನೋಡಿದಂಥ ಒಂದು ಮನೆ ನಮ್ಗೆ ತುಂಬಾ ಜಾಸ್ತಿ ಇಷ್ಟ ಆಗಿದೆ. ಬಟ್ ಆ ಮನೆನೇ ಸೆಲೆಕ್ಟ್ ಮಾಡ್ತೀವ ಅಥವಾ ಬೇರೆ ಮನೆ ನೋಡ್ತೀವ ಅಂತ ಅದು ಅದನ್ನು ಆಪ್ಷನಲ್ಲಿ ಇಟ್ಟಿದ್ದೀವಿ. ನೋಡೋಣ, ಇವತ್ತು ಸ್ವಲ್ಪ ಹೋಗ್ಬಿಟ್ಟು ಒಂದು ಎರಡು ಮೂರು ಮನೆ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಬ್ರೋಕರ್ ಕಾಲ್ ಮಾಡಿದ್ರು ಬೇಗ ಬನ್ನಿ ಅಂತ. ಸೊ ಅದಕ್ಕೆ ಇವತ್ತು ಗಾಡಿನಲ್ಲೇ ಹೋಗ್ತಾ ಇದ್ದೀವಿ. <laughs> ಲಾಸ್ಟ್ ಟೈಮ್ ಒಬ್ರು ಕಾಮೆಂಟ್ ಮಾಡಿದ್ರು, ನಿಮ್ಗೇನಕ್ಕ ಕಾರಲ್ಲಿದೆ, ಕಾರಲ್ಲಿ ಹೋಗ್ತೀರಾ ಬರ್ತೀರಾ ಅಂತ. ಕಾರಲ್ಲಿ ಇದ್ ಕಾರ್ ಇದೆ ಅಂತ ಹೋಗ್ತೀವಿ ಬರ್ತೀವಿ ಆ ಥರ ಅಲ್ಲ. ಬಟ್ ಏನಪ್ಪ ಅಂದರೆ ಎಲ್ಲ ಫ್ಯಾಮಿಲಿ ಪೂರ್ತಿ ಹೋಗ್ತಿದ್ವಲ್ಲ, ಸೊ ಅದಕ್ಕೆ ಕಾರ್ನ ಪ್ರಿಫರ್ ಮಾಡಿದ್ವಿ. ಸೊ ಅದಕ್ಕೆ ಕಾರ್ನ ಪ್ರಿಫರ್ ಮಾಡಿದ್ವಿ. ಬಟ್ ಈ ಸತಿ ನಾನು, ಪುನೀತ್ ಹಾಗೂ ಸಿಂಬಾ ಅಷ್ಟೇ ಅಲ್ಲ, ಸೊ ಅದಕ್ಕೆ ಬೈಕಲ್ಲೇ ಹೋಗೋಣ ಅಂತ. ಸೊ ಬನ್ನಿ ಹೋಗೋಣ. ಆ್ಯಂಡ್ ತುಂಬ ಜನ ನನ್ನ ಈ ವಾಚ್ದು ಲಿಂಕ್ನ ಕೇಳ್ತಾ ಇದ್ದೀರಾ. ನಾನು ಆ್ಯಕ್ಚುಲಿ ಇದನ್ನ ಸ್ಟೋರಲ್ಲಿ, ಫಾಸಲ್ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ದು. ಸೊ ನೀವು ಬೇಕಾದರೆ ಫಾಸಲ್ ಸ್ಟೋರ್ಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಬೋದು, ಅಥವಾ ನೀವು ಫಾಸಲ್ ವೆಬ್ಸೈಟಿಗೆ ಹೋಗ್ಬಿಟ್ಟು ಸ ನೋಡಿ ಅಲ್ಲಿ ಚೆಕ್ಔಟ್ ಮಾಡ್ಬೋದು. ಲಿಂಕ್ ನನ್ನ ಹತ್ರ ಇಲ್ಲ, ಸೊ ಅದಕ್ಕೆ ಕೊಡೋಕ್ಕಾಗ್ತಿಲ್ಲ. ಓಕೆ, ಬನ್ನಿ ಇವಾಗ ತಡ ಮಾಡ್ದಂತೆ ಹೊರಡೋಣ, because already Puneeth weight ಮಾಡ್ತಾ ಇದ್ದಾರೆ. ಸೊ ಬೇಗ ಹೋಗ್ಬಿಟ್ಟು ಬರ್ತೀವಿ. ಬಾಯ್ ಬಾಯ್ ಕಣೆ.
ಬಾಯ್ ಹುಷಾರು.
ಹ್ಞೂ.
ಸೊ ಹೊರಟ್ವಿ ನಾವು. ಆ್ಯಂಡ್ ಮೂರೇ ಜನ ಹೋಗ್ತಾ ಇರೋದ್ರಿಂದ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಸಿಂಬಾ ಪ್ರಾಬ್ಲಿ ಇದು ಫಸ್ಟ್ ಟೈಮ್ ಅನ್ಸುತ್ತೆ ನಾವು ಇಷ್ಟು ದೂರ ಅವನ್ನ ಬೈಕಲ್ಲಿ ಕರ್ಕೊಂಡು ಹೋಗ್ತಾ ಇರೋದು. ಬಟ್ ಅವನು ಆರಾಮಾಗಿ ಎಂಜಾಯ್ ಮಾಡ್ತಾ ಇದ್ದ. ಸ್ಟಾರ್ಟಿಂಗ್ ಅಂತೂ ಎಂಜಾಯ್ ಮಾಡ್ತಾ, ಬಟ್ ಹೋಗ್ತಾ ಹೋಗ್ತಾ ಅವನಿಗೂ ಕೂಡ ಸುಸ್ತಾಯಿತು. ಸೊ ಇವಾಗ ನಾನು ನೋಡಿ ಈ ಥರ ಕ್ಯಾಪ್ ಹಾಕ್ಕೊಂಡಿದ್ದೀನಿ. ಹೆಲ್ಮೆಟ್ ಹೋಗ್ಬಿಟ್ಟು ಕ್ಯಾಪ್ ಆಗಿದೆ ಅದು. ನನಗಂತೂ ಈ ಥರ ಹೆಲ್ಮೆಟ್ ಒಂಥರ ಜೋಕರ್ ಥರನೇ ಫೀಲ್ ಆಗುತ್ತೆ. ಎನಿವೇಸ್, ಅದಾದ ನಂತರ ಇವಾಗ ಇಲ್ಲಿ ಫಸ್ಟ್ ಮನೆ ನೋಡೋದಕ್ಕೆ ಅಂತ ಬಂದ್ವಿ.
ಬಟ್ ಆ ಮನೆಯಲ್ಲಿ ಟೆನೆಂಟ್ಸ್ ಇದ್ದರು ಅಂತ ನಾನು ಅಲ್ಲಿ ರೆಕಾರ್ಡ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಮತ್ತೆ ಇನ್ನೊಂದು ಮನೆ ನೋಡೋಕೆ ಬಂದ್ವಿ. ಸೊ ಇದೇ ಅದು ಬಿಲ್ಡಿಂಗು. ಇದು three floors four floors building ಕಾಣಿಸ್ತಾ ಇದೆಯಲ್ಲ, ಸೊ ಇದೆ. ಆ್ಯಂಡ್ ಇದರಲ್ಲಿ ಬಂದುಬಿಟ್ಟು ಮನೆ ಖಾಲಿ ಇದ್ದಿದ್ದು ಮೇಲ್ಗಡೆ ಥರ್ಡ್ ಫ್ಲೋರಲ್ಲಿ. ಸೊ ಅಲ್ಲಿ ಓನರ್ ಇರಲಿಲ್ಲ, ಅವರೆಲ್ಲ ಹೊರಗಡೆ ಹೋಗಿದ್ರು ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಇದು ಲೈಕ್ ಏರಿಯಾ ಕೂಡ ನೋಡ್ಬೋದು, ತುಂಬಾ ಚೆನ್ನಾಗಿತ್ತು, ತುಂಬಾ ಸೈಲೆಂಟ್ ಏರಿಯಾ. ರೋಡ್ಸ್ ಎಲ್ಲ ಅಷ್ಟೇ ತುಂಬಾ ಈ ಥರ ದೊಡ್ಡ ದೊಡ್ಡ ರೋಡು, ತುಂಬಾ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂದರೆ ಥರ್ಡ್ ಫ್ಲೋರಲ್ಲಿತ್ತು. ಆ್ಯಂಡ್ ಇನ್ನೊಂದು ಡ್ರಾಬ್ಯಾಕ್ ಕೂಡ ಇತ್ತು.
ಓಕೆ ಫ್ರೆಂಡ್ಸ್, ಸೊ ಬಂದಿದ್ದೀವಿ ಇವಾಗ ಮನೆ ನೋಡೋದಕ್ಕೆ ಅಂತ. ಆ್ಯಂಡ್ ಈ ಬಿಲ್ಡಿಂಗಲ್ಲಿ ಥರ್ಡ್ ಫ್ಲೋರಲ್ಲಿ ಇದೆ ಅಂತ ಹೇಳ್ತಿದ್ದಾರೆ. ಸೊ ಥರ್ಡ್ ಫ್ಲೋರ್ <laughs> ಹೇಗಪ್ಪ ಹತ್ತದು ಅಂತ ಅನ್ನಿಸ್ತಿದೆ. ಬಟ್ ಚೆನ್ನಾಗಿದೆ, ಫರ್ನಿಶ್ಡ್ ಆಗಿದೆ, ದೊಡ್ಡದಾಗಿದೆ ಅಂತ, ಸ್ಪೇಷಿಯಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಬೇಕು, ಅಲ್ಲಿಗೆ ಹೋಗ್ಬಿಟ್ಟು ಒಂದು ನೋಡೋಣ ಮನೆ ಹೇಗಿದೆ ಅಂತ. ಅವರು ಹೊರಗಡೆ ಹೋಗಿದ್ದಾರೆ, ಸೊ ಬರೋ ತನಕ ವೆಯ್ಟ್ ಮಾಡಬೇಕು. ಆ್ಯಂಡ್ ನಾವು ಬೇರೆ ಇವಾಗ ಸಂಜೆ ಆಗೋಯ್ತು ಬರೋ ಅಷ್ಟರಲ್ಲಿ. ಸಿಂಬ ನೋಡಿ ಹೇಗೆ ಆಟ ಆಡ್ತಾ ಇದ್ದಾನೆ, ಬೇಡ ಕಣೋ ಅಂದರೂ ಕೇಳ್ತಾ ಇಲ್ಲ, ಯಾರ ಹತ್ರನೂ ಇರ್ತಾನೋ ಇಲ್ಲ ಅವನು. ಹಾಂ, ಸೊ ಇವತ್ತು ನಾನು ಹಾಗೂ ಪುನೀತ್ ನಾವಿಬ್ಬರೇ ಬಂದಿರೋದ್ರಿಂದ, because ಪುನೀತ್ಗೆ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಮತ್ತೆ ಬಂದಿದ್ದು ನಾವು. ಇಲ್ಲಾಂದರೆ ವೀಕೆಂಡ್ಸ್ ಬರಬೇಕಾಗುತ್ತೆ, ಆ್ಯಂಡ್ ವೀಕೆಂಡ್ಸ್ ಬೇರೆ ಬೇರೆ ಪ್ಲ್ಯಾನ್ಸ್ ಕೂಡ ಇರುತ್ತೆ ಅಲ್ಲಿಗೆ ಇಲ್ಲಿಗೆ ಹೋಗುವಂಥದ್ದು. ಸೊ ಬನ್ನಿ. ಓಕೆ ಫ್ರೆಂಡ್ಸ್, ಒಂದು ಮನೇನ ನೋಡಿದ್ವಿ. ಅಲ್ಲೇನಪ್ಪ ಅಂದರೆ ಅಲ್ಲಿ ಆಲ್ರೆಡಿ ಆಲ್ ಒಬ್ರು ಇದ್ದಾರೆ. ಸೊ ಅವ್ರ ಪ್ರೈವಸಿನ ನಾವು ಇದು ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಅಲ್ಲೇನು ರೆಕಾರ್ಡ್ ಮಾಡೋಕ್ಕೆ ಹೋಗಲಿಲ್ಲ. ಅದು ಕೂಡ ಚೆನ್ನಾಗಿದೆ, two B H K. But ನೋಡಬೇಕು. ಬಟ್ ಅದು ನಂಗೆ ಫಸ್ಟ್ ಮನೆ ನೋಡಿದಷ್ಟು ಆ ತೃಪ್ತಿ ಇರಲಿಲ್ಲ, ಯಾಕಂದರೆ ಪ್ರಾಬ್ಲಿ ಅಲ್ಲಿ ಆಲ್ರೆಡಿ ಅವ್ರು ಸ್ಟೇ ಮಾಡ್ತಾ ಇರೋದ್ರಿಂದ ಹಾಗೆ ಅನ್ನಿಸ್ತು ಏನೋ ಗೊತ್ತಿಲ್ಲ. ಬಟ್ ಸ್ಟಿಲ್ ಫಸ್ಟ್ ಮನೆ ಅದೇ ನಾನು ಹೋದ ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದಲ್ಲ, ಅದನ್ನು ನೋಡೋ ಥರ ಅನಿಸ್ಲಿಲ್ಲ. ಸೊ ನೋಡೋಣ.
ಸೊ ನಾನು ಆಗಲೇ ಹೇಳ್ದಾಗೆ ಈ ಒಂದು ಮನೆ ಬಂದುಬಿಟ್ಟು ಥರ್ಡ್ ಫ್ಲೋರಲ್ಲಿದೆ. ಆ್ಯಂಡ್ ಇನ್ನೊಂದು ಒಂದೇ ಒಂದು ಡ್ರಾಬ್ಯಾಕ್ ಏನಿದೆಯಪ್ಪ ಅಂದರೆ ಈ ಮನೆಗೆ ಲಿಫ್ಟ್ ಇಲ್ಲ. ಸೊ ಅದಕ್ಕೆ ಬಾಡಿಗೆ ಬಂದು ಕಡಿಮೆ. ಈ ಒಂದು ಮನೆದು ರೆಂಟ್ ಬಂದು eighteen thousand to nineteen thousand ಏನೋ ಇತ್ತು. ಅದು ಅಲ್ಲದಂತೆ ವಾಟರ್ ಬಿಲ್ ಮತ್ತು ಅದೆಲ್ಲ ಸ್ವಲ್ಪ ಸಪ್ರೇಟಾಗಿರುತ್ತೆ. ಸೊ ಆಲ್ ಓವರ್ ನಿಮಗೆ ಒಂದು ಟ್ವೆಂಟಿ ಒನ್ ಟ್ವೆಂಟಿ ಟೂ ತನಕ ಬರ್ಬೋದು ಅನಿಸುತ್ತೆ. ಬಟ್ ಥರ್ಡ್ ಫ್ಲೋರಲ್ಲಿ ವಿದೌಟ್ ಲಿಫ್ಟು ಇಷ್ಟು ಕೊಡೋದು ಕೂಡ ನಮಗೆ ಅಷ್ಟು ವರ್ತಿ ಅಂತ ಅನಿಸ್ಲಿಲ್ಲ. Because lift ಇದ್ದರೆ ಏನು ಗೊತ್ತಾ, ಹತ್ತೋದಕ್ಕೆ ಆಗೋದೇ ಇಲ್ಲ. ಲಿಫ್ಟ್ ಇದ್ದರೆ ಒಂದು ಸ್ವಲ್ಪ ಈಸಿ ಆಗುತ್ತೆ. ಆ್ಯಂಡ್ ಕಿಚನ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಫರ್ನಿಶ್ಡ್ ಆಗಿತ್ತು, ಕಂಪ್ಲೀಟ್ ಮನೆ ಬಂದು ಫರ್ನಿಶ್ಡ್ ಆಗಿತ್ತು. ಬಟ್ ಸ್ವಲ್ಪ ಸ್ಪೇಶ್ ಸ್ಪೇಷಿಯಸ್ ಆಗಿರಲಿಲ್ಲ ಅಂತ ನನಗನ್ನಿಸ್ತು. Because room ಎಲ್ಲ ನೋಡ್ಬೋದು ನೀವು. ಸೊ ರೂಮ್ ಬಂದುಬಿಟ್ಟು ಇದು ಇದು ದೊಡ್ಡ ರೂಮು. ಆ್ಯಂಡ್ ಇದರಲ್ಲೇ ನಾವು ಕಿಂಗ್ ಸೈಜ್ ಬೆಡ್ ಏನಾದರೂ ಹಾಕಿದ್ರೆ ಅದೇನೇ ಕಂಜೆಸ್ಟೆಡ್ ಆಗಿಬಿಡುತ್ತೆ ರೂಮ್, ಆ ರೀತಿಯಾಗಿತ್ತು. ಆ್ಯಂಡ್ ಇನ್ನೊಂದು ರೂಮಲ್ಲಂತೂ ಕ್ವೀನ್ ಸೈಜ್ ಬೆಡ್ಡೇ ತುಂಬಾ ದೊಡ್ಡದಾಗ್ಬಿಡುತ್ತೆ. ಸೊ ಆ ರೀತಿಯಾಗಿತ್ತು. ಬಟ್ ಫರ್ನಿಶ್ಡ್ ಆಗಿದ್ದಿದ್ದರಿಂದ ಪ್ರಾಬ್ಲಿ ಚಿಕ್ಕದಾಯಿತೋ ಏನೋ ಗೊತ್ತಿಲ್ಲ. ಆ್ಯಂಡ್ ಇದ್ರದ್ದು ಕಾರ್ಪೆಟ್ ಏರಿಯಾ ನಂಗೆ ಅನಿಸುತ್ತೆ ಒಂದು ಏಯ್ಟ್ ಹಂಡ್ರೆಡ್ ಸೆವೆನ್ ಫಿಫ್ಟಿ ಇರ್ಬೋದು, probably seven hundred seven fifty ಇರ್ಬೋದು. ಅಷ್ಟೇ ಕಾರ್ಪೆಟ್ ಏರಿಯಾ ಇದ್ದಿದ್ದು ಇದ್ರದ್ದು. ಸೊ ಮಕ್ಕಳಿಗೆ ಅಷ್ಟು ಆಟ ಆಡೋದಕ್ಕೆಲ್ಲ ತುಂಬ ಕಂಫರ್ಟೇಬಲ್ ಆಗಿರೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಇದನ್ನು ಬೇಡ ಅಂತ ಅಂದ್ಕೊಂಡು ರಿಜೆಕ್ಟ್ ಮಾಡಿದ್ವಿ. ಸೊ ನಿಮ್ಗೆ ಹೇಗೆ ಅನ್ನಿಸ್ತಿದೆ ಈ ಒಂದು ಮನೆ ಅಂತ ಹೇಳಿ. ಇದು ಬಂದು ಜೆ ಪಿ ನಗರ್ ಏಯ್ತ್ ಫೇಸಲ್ಲೇ ಇದೆ. ನಾನು ಕಂಪ್ಲೀಟ್ ಡೀಟೇಲ್ಸ್ನ ಇಲ್ಲೇ ಶೇರ್ ಮಾಡ್ತಾ ಇದ್ದೀನಿ, because ತುಂಬ ಜನ ಲಾಸ್ಟ್ ವ್ಲಾಗಲ್ಲೇ ನಂಗೆ ಕೇಳ್ತಾ ಇದ್ರಿ, ಪ್ರತಿಯೊಂದ್ರದ್ದು ರೆಂಟ್ ಹೇಳಿ ಸುಪ್ರಿಯಾ, ಮತ್ತು ಯಾವ ಜಾಗದಲ್ಲಿದೆ ಅದನ್ನು ಕೂಡ ಹೇಳಿ ಅಂತ. ಸೊ ಏನಾದರೂ ನಿಮಗೆ ಇದು ಚೆನ್ನಾಗಿದೆ ಅಂತ ಅಂದರೆ ನೀವು ಚೆಕ್ಔಟ್ ಮಾಡ್ಕೋಬೋದು.
ತರ್ಸಿ ನೋಡಿ, ಇಟ್ಕೊಂಡು ನೋಡ್ಕೊಂಡು ಅಟ್ಲೀಸ್ಟ್ ಕಕ್ಕನಾದ್ರೂ ತೊಳೆಯೋಣ.
ಆ್ಯಂಡ್ ಅದಾದ ನಂತರ ಇನ್ನೊಂದು ಮನೆಗೆ ಬಂದ್ವಿ. ಸೊ ಬ್ರೋಕರ್ ನಮಗೆ ಒಂದು ಎರಡು ಮೂರು ತೋರಿಸಿದ್ರು ಆ ಬ್ರೋಕರ್, ಬಟ್ ನಮ್ಗೆ ಅದರಲ್ಲಿ ಯಾವುದೂ ಇಷ್ಟ ಆಗಲಿಲ್ಲ.
ಕಕ್ಕನಾದರೂ ತೊಳೆಯೋಣ.
ಅದಾದ ನಂತರ ಇದು ಇನ್ನೊಂದು ಮನೆಗೆ ಬಂದ್ವಿ. ಸೊ ಇದನ್ನು ನಾವೇ ಹಿಂಗೆ ಹೋಗ್ತಾ ಹೋಗ್ತಾ ಹಿಂಗೆ ರೋಡಲ್ಲಿ ಫುಲ್ ಎಷ್ಟು ಅಲ್ದಿದ್ದೀವಿ ಅಂದರೆ ರೋಡ್ ರೋಡ್ ಅಲ್ಲಿ ಅಲ್ದಿದ್ದೀವಿ. ಆವಾಗ ಇದೊಂದು ಮನೆ ಸಿಕ್ತು, ಟೂಲೆಟ್ ಬೋರ್ಡ್ ಹಾಕಿದ್ರು.
ಎಲ್ರಿ
ಸರಿ ಹೋಗಿ ನೋಡೋಣ ಅಂತ ಅಂದ್ಕೊಂಡು ಹೋದರೆ ಇದು ಬಂದು ತುಂಬಾ ದೊಡ್ಡದು ಆಯಿತಾ.
ಹಾಲಲ್ಲಿ ಯಾಕೆ ಇಟ್ಟಿಲ್ಲ ಲೈಟು?
ಲಿಟ್ರಲಿ ಒಂದು ತೌಸಂಡ್ ಟೂ ಹಂಡ್ರೆಡ್ ಸ್ಕ್ವೇರ್ ಫೀಟ್ಗಿಂತನೂ ತುಂಬ ದೊಡ್ಡದಾಗಿತ್ತು ಅಂತಲೇ ಹೇಳ್ಬೋದು. ಸೊ ಇದು ಬಂದು ಟೂ ಬಿ ಎಚ್ ಕೆ, ತುಂಬ spacious two B H K. But problem ಏನಪ್ಪ ಅಂದರೆ ಫರ್ನಿಶ್ಡ್ ಇರಲಿಲ್ಲ. ಫರ್ನಿಶ್ಡ್ ಇರಲಿಲ್ಲ ಅಂದರೆ ಇವಾಗ ಕಿಚನ್ ನೋಡ್ಬೋದು, ಈ ರೀತಿಯಾಗಿ ಫರ್ನಿಶ್ಡ್ ಆಗಿತ್ತು.
ಇಟ್ಕೊ ಇನ್ನು ಇವನು.
ಬಟ್ ಈ ಥರ ಟಿ ವಿ ಯೂನಿಟ್ ಆ ಥರ ಏನೂ ಇರಲಿಲ್ಲ. ಮತ್ತು ರೂಮ್ಸಲ್ಲಿ ಕೂಡ ಅಷ್ಟೇ ವಾರ್ಡ್ರೋಬ್ ಎಲ್ಲ ಅದು ರೆಡಿಮೇಡ್ ವಾರ್ಡ್ರೋಬ್ಸ್ ತೊಗೊಂಬಂದಿರ್ತಾರಲ್ಲ ಆ ರೀತಿಯಾಗೆಲ್ಲ ಇತ್ತು. ಬಟ್ ಏನಪ್ಪ ಅಂದರೆ ಈ ಮನೇಲಿ ಬೆಳಕು ಬರೋದೇ ಇಲ್ವೇನೋ ಅಂತ ಫೀಲ್ ಆಯಿತು. ನಾವು ರಾತ್ರಿ ಟೈಮಲ್ಲಿ ಹೋಗಿದ್ದಕ್ಕೆ ಹಾಗೆ ಅನ್ನಿಸ್ತು ಏನೋ ಗೊತ್ತಿಲ್ಲ, ಬಟ್ ಒಂಥರ ಗೋವು ಅನ್ನೋ ಥರ ತುಂಬಾ ಜಾಸ್ತಿ ದೊಡ್ಡದು. ನಾವು ಈ ಮೂಲೆಯಿಂದ ಆ ಮೂಲೆಗೆ ಹೋಗೋಷ್ಟರಲ್ಲೇ ಸಾಕಾಗುತ್ತೆ ಆ ರೀತಿಯಾಗಿತ್ತು. ಬೇಸಿಕಲಿ ಇದೊಂದು ತ್ರೀ ಬಿ ಎಚ್ ಕೆ ಮನೇನ ಅವರು ಟೂ ಬಿ ಎಚ್ ಕೆ ಮಾಡಿದ್ದಾರೆ ಅನ್ನೋ ಥರ ಫೀಲ್ ಆಯಿತು.
ದೊಡ್ಡ ಮನೆ ಬಟ್ ಗೌ ಅಂತಲ್ವಾ?
ಹ್ಞೂ
ನೀನು ಹೇಳಿದಲ್ಲ, ಒಳ್ಳೆ ಗೌ ಅಂತ ಇದೆ.
ಹೆಂಗಿದೆ? ಹೇಳು.
ಹೆಂಗಿದೆ ಮನೆ?
ಮನೆಯಲ್ಲೂ ಸಿಕ್ಕಾಪಟ್ಟೆ ದೊಡ್ಡದು, ಬಟ್ ಏನೋ ಥರ ಗೋ ಗೋ ಅನ್ನೋ ಥರ ಇದೆ. ಆ್ಯಂಡ್ ಅಷ್ಟು ಅಂದರೆ ನಾವು ಅಂದ್ಕೊಳ್ಳೋಷ್ಟು ಫರ್ನಿಶ್ಡ್ ಇಲ್ಲ. ಅಷ್ಟು ಇಷ್ಟ ಆಗಿಲ್ಲ, ಫಸ್ಟ್ ಮನೆಯೇ ಜಾಸ್ತಿ ಇಷ್ಟ ಆಗಿದ್ದು ಹಾಗೆ. ಸೊ ನೋಡೋಣ. ಓಕೆ ಫ್ರೆಂಡ್ಸ್, ಸೊ ಬಂದ್ವಿ ಮನೆಗೆ. ಆ್ಯಂಡ್ ಸೀರಿಯಸ್ಲಿ ಒಂಥರ ಸಾಕು ಸಾಕಾಗೋಯ್ತು ಅಂತಲೇ ಹೇಳ್ಬೋದು. Because ಗಾಡೀಲಿ ಹೋಗಿ ಬರೋದು ಅಷ್ಟು ಸುಲಭ ಅಲ್ಲ ನಿಜವಾಗ್ಲೂ. ಫಸ್ಟೆಲ್ಲ ಟ್ರಾವೆಲ್ ಮಾಡ್ತಿದ್ದೆ, ಇಲ್ಲಿಂದ ಮಂಡ್ಯ ತನಕ ಗಾಡೀಲೇ ಹೋಗ್ತಾ ಇದ್ವಿ ನಾನು ಪುನೀತ್. ಬಟ್ ಇವಾಗಂತೂ ಸೀರಿಯಸ್ಲಿ ಆಗಲ್ಲ. ಸಿಕ್ಕಾಪಟ್ಟೆ ಒಂಥರ ಅದು ಹೇಳ್ತಾರಲ್ಲ ಸೊಂಟ ಎಂಟಿಗೇನಾಯಿತು ಅಂತ, ನನಗಂತೂ ಸೊಂಟ ಹನ್ನೆರಡಿಗೇನಾಯಿತು ಅಂತ ಅನ್ನಿಸ್ತದೆ, ಅಷ್ಟು ನೋವಾಗ್ಬಿಡ್ತು. Because ಸ್ವಲ್ಪ ದೂರನೇ ನಾವು ನೋಡ್ತಾ ಇರೋದಲ್ವಾ, ಮಮ್ಮಿ ಮನೆಯಿಂದ ಒಂದು ಟೆನ್ ಕಿಲೋಮೀಟರ್ಸ್ ಅಷ್ಟು ಆಗತ್ತಾ ಪುನೀತ್?
ಹ್ಞೂ.
ಒಂದು ಟೆನ್ ಕಿಲೋಮೀಟರ್ಸ್ ಅಷ್ಟು ದೂರ ಆಗುತ್ತೆ. ಸೊ ಸಖತ್ತು ಸಾಕಾಗೋಯ್ತು ಗಾಡೀಲಿ ಹೋಗಿ, ಮತ್ತು ಅಲ್ಲಿ ಕೂಡ ಸುತ್ತಾಡಿ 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 ಮಗುನ ಹಿಡ್ಕೊಂಡು. ಸೊ ಫೈನಲಿ ಇವತ್ತು ಒಂದು ಎರಡು ಎರಡು ಮನೆ ನೋಡಿದ್ವಿ. ಒಂದು ಮನೆ ಲಾಕ್ ಹಾಕಿದ್ದು, ಅದು ನೋಡಿ ನೋಡೋಕ್ಕಾಗಲಿಲ್ಲ. ಸೊ ಎರಡು ಮನೆ ನೋಡಿದ ಮನೆಯಲ್ಲಿ ಆ್ಯಕ್ಚುಲಿ ಎರಡೂ ಪರವಾಗಿಲ್ಲ, ತುಂಬ ಏನು ಓಕೆ ಚೆನ್ನಾಗಿಲ್ಲ ಅನ್ನೋ ಥರ ಎಲ್ಲ ಚೆನ್ನಾಗಿದೆ. ಒಂದು ಮನೆ ಬಂದ್ಬಿಟ್ಟು ಥರ್ಡ್ ಫ್ಲೋರಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಆ ಮನೆ ಬಂದ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು ನಮಗೆ. ಅಂದರೆ ರೂಮ್ಸ್ ಎಲ್ಲ ಒಂದು ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು. ಅದು ಪ್ರಾಬ್ಲಿ ಒಂದು ಕಿಂಗ್ ಸೈಜ್ ಬೆಡ್ ಇಟ್ಬಿಟ್ರೆ ರೂಮೇ ಫಿಲ್ ಆಗಿಬಿಡುತ್ತೆ, ಆ ರೀತಿಯಾಗಿದೆ ಅದು.
ಮತ್ತು ಹಾಲಲ್ಲೂ ಅಷ್ಟೇ, ನಮ್ಮ ಸೋಫಾ ಏನಾದರೂ ಇಟ್ಟರೆ ಅದು ಕೂಡ ಫುಲ್ ಆಗಿಬಿಡುತ್ತೆ. ಆ್ಯಂಡ್ ಇನ್ನೊಂದು ಮನೆ ನೋಡಿದ್ವಿ. ಇನ್ನೊಂದು ಮನೆ ಬಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಂಡು ಹಾಂ ಇನ್ನೊಂದು ಮನೆ ನೋಡಿದ್ವಿ, ಅದು ತುಂಬಾ ದೊಡ್ಡದಾಗಿತ್ತು, ಅದನ್ನು ನೋಡಿರ್ತೀರ ನೀವು. ಬಟ್ ಅದೊಂಥರ ಗೋ ಅನ್ನೋ ಥರ ಇದೆ ಆ ಮನೆ, ಒಂಥರ ಅಂದರೆ ಆ ಪಾಸಿಟಿವ್ ವೈಬ್ಸ್ ಬರಲಿಲ್ಲ ನನಗೆ ಆ ಮನೇಲಿ. ಸೊ ಸರಿ ಬೇಡ ಬಿಡು ಅಂದ್ಕೊಂಡ್ವಿ. ಆ್ಯಂಡ್ ಇನ್ನೊಂದು ಒನ್ ಬಿ ಎಚ್ ಕೆ ಕೂಡ ನೋಡಿದೆ, ಅದನ್ನು ನಾನು ರೆಕಾರ್ಡ್ ಮಾಡಲಿಲ್ಲ because ಅಲ್ಲಿ ಅಲ್ಲಿ ಆಲ್ರೆಡಿ ಟೆನೆಂಟ್ ಇದ್ದಿದ್ದರಿಂದ ಸುಮ್ಮನೆ ಅವ್ರ ಪ್ರೈವಸಿನೆಲ್ಲ ನಾವು ರೆಕಾರ್ಡ್ ಮಾಡೋದು ಚೆನ್ನಾಗಿರಲ್ಲ ಅಲ್ವಾ. ಸೊ ಅದಕ್ಕೆ ಅದನ್ನು ರೆಕಾರ್ಡ್ ಮಾಡಲಿಲ್ಲ. ಬಟ್ ಆ ಒನ್ ಬಿ ಎಚ್ ಕೆ ಮನೆ ಒಂಥರ ಕ್ಯೂಟಾಗಿ ಡಿಫ್ರೆಂಟಾಗಿತ್ತು, ಎಲ್ಲ ಮಾಡ್ಯುಲರ್ ಆಗಿತ್ತು. ಬಟ್ ಅದು ಕೂಡ ಸ್ವಲ್ಪ ಚಿಕ್ಕದೆ, ಒನ್ ಬಿ ಎಚ್ ಕೆ ಅಲ್ವಾ, ತುಂಬಾ ಚಿಕ್ಕದಿತ್ತು. ಆ್ಯಂಡ್ ಇನ್ನೊಂದು ಟೂ ಬಿ ಎಚ್ ಕೆ ನೋಡಿದ್ವಿ, ಅದನ್ನು ಸಹ ರೆಕಾರ್ಡ್ ಮಾಡಲಿಲ್ಲ ನಾನು because ಅದು ಕೂಡ ಟೆನೆಂಟ್ ಇದ್ದರು ಅಲ್ಲಿ, ಸುಮ್ಮನೆ ಅವ್ರ ಪ್ರೈವಸಿಗೆ ನಾವು ಇದು ಮಾಡೋದು ಬೇಡ ಅಂತ. ಬಟ್ ಅದಿಷ್ಟ ಆಗಿದೆ, ಪುನೀತಿಗೆ ಇಷ್ಟ ಆಗಿದೆ, ನೋಡೋಣ ಅದ್ರ ಬಗ್ಗೆ ಅದ್ರದ್ದು ಮಾತುಕತೆ ನಡೀತಾ ಇದೆ. ಬಟ್ ನನಗೆ ಹೋಲ್ಸಮಾಗಿ ಹೇಳಬೇಕು ಅಂದರೆ ನಾವು ಮೊನ್ನೆ ನೋಡ್ಕೊಂಬಂದ್ವಲ್ಲ ಫಸ್ಟ್ ಮನೆ, ಅದೇ ನಂಗೆ ಜಾಸ್ತಿ ಇಷ್ಟ ಆಗಿದ್ದು. ಮತ್ತೆ ಅಲ್ಲಿಗೆ ಹೋಗಿದ್ವಿ, ಅವ್ರ ಹತ್ರ ಮಾತಾಡಿದ್ದೀವಿ, ನೋಡೋಣ ಯಾವುದು ಡಿಸೈಡ್ ಮಾಡ್ತೀವಿ, Finalise ಮಾಡ್ತೀವಿ ಅಂತ ಇನ್ನೂ ಗೊತ್ತಿಲ್ಲ. ಇನ್ನು ಮತ್ತೆ ನಾಳೆ ಮತ್ತೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾಳೆ ಮಮ್ಮಿನೂ ಜೊತೆಲೇ ಕರ್ಕೊಂಡು ಹೋಗಿ ಯಾವುದಾದ್ರೂ ಮನೆಗೆ ಟೋಕನ್ ಅಡ್ವಾನ್ಸ್ ಮಾಡಿ ಬಂದ್ಬಿಡೋಣ ಅಂತ ಹೇಳ್ತಿದ್ದಾರೆ ಪುನೀತ್. Because ನಮ್ಮ ಕೈಲಂತೂ ಆಗಲ್ಲ, ಅಷ್ಟು ಫುಲ್ಲು ಸುತ್ತಾಡಿ ಸುತ್ತಾಡಿ ಇವತ್ತೊಂದು ಸಿಕ್ಕಾಪಟ್ಟೆ ಸುತ್ತಾಡಿದ್ದೀವಿ ನಾವು, ಬ್ರೋಕರ್ ಜೊತೆನೂ ಸುತ್ತಾಡಿದ್ದೀವಿ, ಮತ್ತು ನಾವೇನೇ ಬೈಕಲ್ಲಿ ಸಿಕ್ಕಾಪಟ್ಟೆ ಹುಡುಕಿದ್ದೀವಿ ಒಂದೊಂದು ಒಂದೊಂದು ರೋಡ್ಗೂ ಒಂದೊಂದು ರೋಡ್ಗೂ ಹೋಗಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಏರಿಯಾ ಎಲ್ಲ, ತುಂಬಾ ಚೆನ್ನಾಗಾಗಿದೆ ಇವಾಗ ಅಲ್ಲಿ ಅಂತಲೇ ಹೇಳ್ಬೋದು. ಸೊ ನೋಡೋಣ ಯಾವ ಮನೆ Finalise ಆಗುತ್ತೆ, ಇನ್ನೊಂದು ಎರಡು ಮೂರು ದಿನದಲ್ಲೇ ಗೊತ್ತಾಗುತ್ತಾ ರೀ, ಇಲ್ಲ ಇನ್ನೂ ವೇಟ್ ಮಾಡೋದಾ? ಓಕೆ ಫ್ರೆಂಡ್ಸ್, ನೋಡೋಣ ಯಾವ್ದು Finalise ಮಾಡ್ತೀನಿ ಅಂತ ಆದಷ್ಟು ಬೇಗನೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಮತ್ತೆ ನಾಳೆ ಮಮ್ಮಿನ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. Because mummy ಬಂದರೆ ಏನು ಗೊತ್ತಾ, ವಾಸ್ತು ಎಲ್ಲ ಪ್ರಾಪರಾಗಿ ನೋಡ್ತಾರೆ. ನನ್ನೊಂದು ಸ್ವಲ್ಪ ಗೊತ್ತು, ಮಮ್ಮಿ ಹೇಳ್ಕೊಟ್ಟಿದ್ದಾರೆ ಈ ಥರ ಈ ಥರ ಇರುತ್ತೆ ಅಂತ. ಬಟ್ ಡೀಟೇಲ್ ಆಗಿ ಮಮ್ಮಿ ಮಮ್ಮಿಗೆ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಅದಕ್ಕೆ ನಮ್ಮ ಮಮ್ಮಿ ನಾಳೆ ಕರ್ಕೊಂಡು ಹೋಗಿ ಆದಷ್ಟು ನಾಳೆ Finalise ಆಗೋ ಥರ ಅದೇ ಒಳ್ಳೆಯದು. ಸೊ ಎಸ್, ಇದಷ್ಟು ಇವತ್ತಿನ vlog.
The next day.
So next day ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಮನೆ ಹುಡುಕೋಕ್ಕೇ ಅಂತ ಬಂದ್ವಿ. ಸೊ ಇವ ಇವತ್ತು ಮಮ್ಮಿನ ಕರ್ಕೊಂಬಂದಿದ್ವಿ, ಸೊ that ಯಾವುದಾದ್ರೂ ಒಂದು ಮನೆ ಇಷ್ಟ ಆದರೆ ಅಲ್ಲಿಗೆ Finalise ಮಾಡಿ ಟೋಕನ್ ಅಡ್ವಾನ್ಸ್ ಕೊಟ್ಬಿಡೋಣ ಅಂತ ಹೇಳಿ. ಆ್ಯಂಡ್ ಹೀಗೆ ಮನೆ ಹುಡುಕ್ತಾ ಇರಬೇಕಾದ್ರೆ ಒಂದೆರಡು ಮೂರು ಇವರು ಲೈಕ್ ಬ್ರೋಕರ್ ಕೂಡ ತೋರಿಸಿದ್ರು, ಬಟ್ ನಮ್ಗೆ ಅಷ್ಟು ಯಾವುದು ಇಷ್ಟ ಆಗಲಿಲ್ಲ. ಸೊ ನಾನು ಯಾವುದೇ ರೆಕಾರ್ಡ್ ಕೂಡ ಮಾಡಲಿಲ್ಲ, because tenants ಎಲ್ಲ ಇರ್ತಾರಲ್ವ ಅಂತ. ಆ್ಯಂಡ್ ಅದಾದ ನಂತರ ಹೀಗೆ ನಾವೇ ಹುಡುಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸರಿ ನೋಡೋಣ ಬಿಡು ರೋಡ್ ರೋಡಲ್ಲೇ ಅಂತ, because to let boards ಎಲ್ಲ ಹಾಕಿರ್ತಾರಲ್ಲ ಅಂತ. ಸೊ ಹುಡುಕ್ಬೇಕಾದ್ರೆ ಇದೊಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಾಯಿತ್ತು. ಸರಿ, ಕನ್ಸ್ಟ್ರಕ್ಷನ್ ಆಗ್ತಾಯಿರೋ ಮನೆನೇನು ಫಿನಿಶಿಂಗ್ ಆಗುತ್ತಲ್ವ, ಸೊ ಫಿನಿಶಿಂಗ್ ಆಗ್ತಾಯಿರೋ ಮನೆನ ಕೂಡ ಹೋಗ್ಬಿಟ್ಟು ಕೇಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಈ ಬಿಲ್ಡಿಂಗಿಗೆ. ಸೊ ನಾವು ನಾನು ಅಂದ್ಕೊಂಡೆ ಇಲ್ಲಿ ಟೂ ಅಂದರೆ ಈ ಥರ ರೆಂಟ್ಗೆ ಕೂಡ ಕೊಡ್ತಾರೆ ಅಂತ. ಬಟ್ ರೆಂಟ್ಗೆ ಇತ್ತು, ಅದು ಬಂದು ಟಾಪ್ ಫ್ಲೋರಲ್ಲಿ. ಆ್ಯಂಡ್ ನಾನು ಒಳಗೆ ಬಂದ ತಕ್ಷಣ ಇದು ನೋಡಿದ್ರೆ ಇದು ಬಂದು ಡ್ಯೂಪ್ಲೆಕ್ಸ್ ಹೌಸ್. ಅವ್ರ ಮನೆ ಅವರೇ ಇರೋದಕ್ಕೆ ಅಂತ ಕಟ್ಟಿಸ್ಕೋತಾ ಇದ್ದಂಥ ಒಂದು ಮನೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಕಟ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಲೈಕ್ ಸೂಪರ್ಬ್ ಆಗಿತ್ತು ಸೀರಿಯಸ್ಲಿ. ಮನೆ ಏನಾದರೂ ಕಟ್ಟಿದ್ರೆ ಈ ರೀತಿಯಾಗಿ ಕಟ್ಟಿಸ್ಬೇಕು ಅಂತ ಅನ್ನಿಸ್ತು ನನಗೆ ಆ ಮನೆ ನೋಡಿ. ಆ್ಯಂಡ್ ಅದಾದ ನಂತರ ಮತ್ತೆ ನಮ್ಮ ಫಸ್ಟ್ ಮನೆ ತೋರಿಸಿದ್ರಲ್ಲ, ಅದೇ ಬ್ರೋಕರ್ಗೆ ಹೋಗ್ಬಿಟ್ಟು ಕೇಳಿದ್ವಿ, ನಮ್ಗೆ ಅದೇ ಮನೆ ತುಂಬ ಇಷ್ಟ ಆಗಿದೆ ನೋಡಿ, ಒಂದು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಡು ಅದನ್ನೇ ಕೊಡಿಸಿ ಅಂತ. Because ನಮಗೂ ಹುಡುಕಿ ಹುಡುಕಿ ಸಾಕಾಗ್ಬಿಟ್ಟಿತ್ತಲ್ಲ ಅದಕ್ಕೆ. ಸೊ ಅವ್ರು ಹೇಳಿದ್ರು ಅದಾಗ್ಬಿಟ್ಟಿದೆ ಸರ್, ಅವರೇ ನಮ್ಮ ನಮ್ಮ ಮುಂದೆನೇ ಕಾಲ್ ಮಾಡಿಬಿಟ್ಟು ಓನರ್ ಹತ್ರ ಮಾತಾಡಿದ್ರು, ಅದಾಗ್ಬಿಟ್ಟಿದೆ ಸರ್, ಬೇಕಾದರೆ ಇವಾಗ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೊಂದು ಒನ್ ಆ್ಯಂಡ್ ಹಾಫ್ ಮಂತಲ್ಲಿ ಮುಗ್ದೋಗುತ್ತೆ, ಈ ಮನೆ ಬೇಕಾದರೆ ತೋರಿಸ್ತೀನಿ ಬನ್ನಿ ಅಂತ ಇಲ್ಲಿಗೆ ಕರ್ಕೊಂಡು ಬಂದರು. ಆ್ಯಂಡ್ ಇದು ಬಂದು ನಾವು ಹುಡುಕ್ತಿದ್ದಂಥ ಏರಿಯಾಗೆ ತುಂಬಾ ಹತ್ತಿರ ಆಗಿರೋ ಒಂದು ಬಿಲ್ಡಿಂಗ್. ಸೊ ಸರಿ ಅಂತ ಬಂದ್ವಿ. ಆ್ಯಂಡ್ ತುಂಬಾ ಚೆನ್ನಾಗಿ ಕಟ್ತಾ ಇದ್ದಾರೆ ಈ ಮನೆಯೂ ಕೂಡ ಹೇಳ್ಬೋದು. ನೋಡ್ಬೋದು ನೀವು, ಎಲ್ಲ ಫುಲ್ ವುಡ್ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸ್ತಾ ಇದ್ದಾರೆ. ಮತ್ತು ಒಂದು ಸೆಪ್ರೇಟ್ ಈ ಥರ ಸೆಕ್ಷನ್ ಕೂಡ ಇದೆ. ಸೊ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಲಾಸ್ಟಲ್ಲಿ ಓಕೆ ಸರ್ ನಮಗಿದು ಡನ್ ಅಂತ ಹೇಳೋ ಟೈಮಲ್ಲಿ ಅವ್ರು ಹೇಳಿದ್ರು ಇದು ಬಂದು ಬ್ರಾಹ್ಮಣ್ಸ್ ಅವ್ರ ಬಿಲ್ಡಿಂಗು, ಮೇಲ್ಗಡೆ ಬ್ರಾಹ್ಮಣ್ ಇರ್ತ ಬ್ರಾಹ್ಮಣ್ ಇರ್ತಾರೆ, ಅಂದರೆ ಓನರ್ ಬಂದುಬಿಟ್ಟು ಬ್ರಾಹ್ಮಣ್ಸ್, ಅವ್ರ ಮೇಲ್ಗಡೆ ಇರ್ತಾರೆ. ಆ್ಯಂಡ್ ಫಸ್ಟ್ ಫ್ಲೋರಲ್ಲಿ ರೆಂಟಿಗೆ ಕೊಡ್ತಾ ಇದ್ದಾರೆ ಅಂತ. ಸೊ ಅವಾಗ ಮಮ್ಮಿ ಇಲ್ಲ ಇಲ್ಲ ಬೇಡ, ಬ್ರಾಹ್ಮಣರ ಮನೆಗೆ ಬೇಡ, because ಏನಪ್ಪ ಅಂದರೆ ಅವ್ರು ನಾನ್ ವೆಜ್ ತಿನ್ನೋದಿಲ್ಲ, ನಾವು ನಾನ್ ವೆಜ್ ಮಾಡ್ತೀವಿ ಮನೇಲಿ, ಸುಮ್ಮನೆ ಅವರು ಹೋಮ ಅದೆಲ್ಲ ಮಾಡ್ತಾ ಇರ್ತಾರೆ, ನಮ್ಮಿಂದ ಅವರ ಒಂದು ಇದಕ್ಕೆ ಕೂಡ ಭಿನ್ನ ಆಗೋದು ಬೇಡ ಅಲ್ವಾ, ಆ್ಯಂಡ್ ಅದರಿಂದ ನಮಗೂ ಕೂಡ ಒಳ್ಳೇದಾಗಲ್ಲ. ಸೊ ಅದಕ್ಕಿಂತ ಅದಕ್ಕೆ ಮಮ್ಮಿ ಬೇಡ, ಬ್ರಾಹ್ಮಣರ ಮನೆಯೇ ಬೇಡ ಅಂತ ಹೇಳಿದ್ರು. ಸೊ ಹೀಗಿತ್ತು ನಮ್ಮ ಥರ್ಡ್ ಡೇ ಮನೆ ಹುಡುಕಾಟ. ಸಾಕಾಗಿದೆ ಮನೆ ಹುಡುಕಿ ಹುಡುಕಿ ಅಂತಲೇ ಹೇಳ್ಬೋದು. ಎಷ್ಟು ಹುಡುಕಿದ್ರೂ ಒಂದು ಮನೆ ಸಿಗ್ತಾ ಇಲ್ಲ. ಅಂದರೆ ನಮಗೆ ಒಂದು ಸ್ವಲ್ಪ ಹೊಸ ಮನೆ ಆ ಥರ ಹುಡುಕ್ತಾ ಇದ್ದೀವಲ್ವ, ಸೊ ಅದಕ್ಕೆ ಅದು ಸಿಗ್ತಾ ಇಲ್ಲ. ಗೊತ್ತಿಲ್ಲ ಇನ್ನೂ ಎಷ್ಟು ದಿನ ತಗೊಳುತ್ತೆ ಏನು ಎತ್ತ ಅಂತ. ಬಟ್ ಆದಷ್ಟು ಬೇಗ ಸಿಕ್ಕಿದ್ರೆ ಒಂದು ಸ್ವಲ್ಪ ಶಿಫ್ಟಿಂಗ್ ಎಲ್ಲ ಈಸಿ ಆಗುತ್ತೆ. Because ನಾವು ಆಮೇಲೆ ಕೂಡ ಲಕ್ಷಿತ್ ಸ್ಕೂಲ್ ಹುಡುಕಬೇಕು, ಅದು ಕೂಡ ಇದೆ. ಸೊ ಬ್ಯಾಕ್ ಟು ಬ್ಯಾಕ್ ತುಂಬ ಕೆಲಸಗಳಿದೆ ಆ್ಯಂಡ್ ತುಂಬ ಕಮಿಟ್ಮೆಂಟ್ಸ್ ಕೂಡ ಇವಾಗ ಬರ್ತಾ ಇದೆ. ಸೊ ಎಲ್ಲನೂ ಯೋಚನೆ ಮಾಡ್ತಾ ಇದ್ದೀವಿ.
ಓಕೆ ಫ್ರೆಂಡ್ಸ್, ಇದು ಥರ್ಡ್ ಡೇ ಮನೆ ಹುಡುಕಾಡೋಕ್ಕೆ ಹುಡುಕಾಟ ನಡೆಸ್ತಾ ಇರೋದು ನಾವು. ಸೊ ಬೇಸಿಕಲಿ ನಾ ನೀವು ಫಸ್ಟ್ ಡೇ ಇದು ವ್ಲಾಗ್ ನೋಡಿರ್ತೀರಾ, ಅದೊಂದು ಮನೆ ಆ್ಯಕ್ಚುಲಿ ತುಂಬಾ ಇಷ್ಟ ಆಗಿತ್ತು, ನಿಮ್ಮೆಲ್ರಿಗೂ ಕೂಡ ತುಂಬ ಜಾಸ್ತಿ ಇಷ್ಟ ಆಗಿತ್ತು. ಬಟ್ ಅನ್ಫಾರ್ಚುನೇಟ್ಲಿ ಗೊತ್ತಿಲ್ಲ, ಸೊ ಅದು ಆಲ್ರೆಡಿ ಎಲ್ಲ ಆಗ್ಬಿಡ್ತು ಅಂತ ಹೇಳಿದ್ರು. ಅವತ್ತು ಅವತ್ತು ನೋಡಿದಾಗ ಎಲ್ಲ ಖಾಲಿ ಇತ್ತು, ಎಲ್ಲ ಪ್ರತಿಯೊಂದು ಮನೆಯೂ ಖಾಲಿ ಇತ್ತು ಆ ಬಿಲ್ಡಿಂಗಲ್ಲಿ. ಟೂ ಡೇಸ್ ತ್ರೀ ಡೇಸ್ ಏನೋ ಅಷ್ಟೇ ಅನ್ಸುತ್ತೆ ಗ್ಯಾಪ್ ಆಗಿದ್ದು, ಎಲ್ಲ ಫಿನಿಶ್ ಆಯಿತು ಅಂತಂದ್ರು. ಸೊ ಅದೇ ಬಿಲ್ಡರ್ ಇನ್ನೊಂದು ಇಲ್ಲಿ ಬಿಲ್ಡಿಂಗ್ ಕಟ್ಟಿಸ್ತಾ ಇದ್ದಾರೆ ಅಂತಂದ್ರು. ಸೊ ಇದು ಒಂದು ಇನ್ನು ಕನ್ಸ್ಟ್ರಕ್ಷನ್ ಇನ್ನು one one and half month ಬೇಕಾಗುತ್ತೆ ಇದೆಲ್ಲ ಕಂಪ್ಲೀಟ್ ಆಗೋದಕ್ಕೆ. ಆ್ಯಂಡ್ ನಮ್ಮದು ಕೂಡ ಟೈಮ್ ಲೈನ್ ಇದೆ, ಲೈಕ್ ಮೇ ತನಕನೂ ಟೈಮ್ ಲೈನ್ ಇದೆ. ಸೊ ನೋಡೋಣ, ಇದು ಇಷ್ಟ ಆಗಿದೆ, ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ, ಅದ್ರ ಥರನೇ ಇದೆ, ನೋಡಬೇಕು.
The next day.
Okay friends, so ಇವಾಗ probably this is the last house ಅಂತಲೇ ಹೇಳ್ಬೋದು ನೋಡೋಕೆ ಬಂದಿರೋದು. ಫಸ್ಟ್ ಹೌಸ್ ಲಾಸ್ಟ್ ಹೌಸ್ ಆಗ್ತಿದೆಯಾ?
ಹೌದು.
ಹಾಗೂ ಫ್ರೆಂಡ್ಸ್, ಈ ಮನೆ ನೆನಪಿದೆಯಾ ನಿಮಗೆ? ಸೊ ನಾವು ಬರೋಕ್ಕಿಂತ ಮುಂಚೆನೇ ನಮ್ಮ ಮನೆಗೆ ಒಂದು ಗೆಸ್ಟ್ ಕೂಡ ಬಂದಿದ್ದಾರೆ, ನೋಡ್ಬೋದು. ಆ್ಯಂಡ್ ಆ ಗೆಸ್ಟ್ ಏನು ಮಾಡಿದ್ದಾರೆ ಅಂತ ಮುಂದೆ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಸೊ ಬೇಸಿಕಲಿ ಇದು ಬಂದು ನಾವು ಫಸ್ಟ್ ಮನೆ ನೋಡೋಕೆ ಬಂದಿದ್ದು, ಎಲ್ಲ ಫುಲ್ ಕುಟುಂಬ ಸಮೇತವಾಗಿ ಬಂದಿದ್ವಲ್ಲ ನೋಡೋದಕ್ಕೆ, ಅದೇ ಮನೆ. ಏನಪ್ಪ ಅಂದರೆ ಒಂದಿನ ಮುಂಚೆ ತಾನೇ ನಮಗೆ ಹೇಳಿದ್ರು ಈ ಮನೆಯಲ್ಲಿ ಎಲ್ಲ ಫ್ಲೋರ್ಸೂ ಕಂಪ್ಲೀಟ್ ಆಗಿಬಿಟ್ಟಿದೆ, ಅಂದರೆ ಟೆನೆಂಟ್ಸ್ ಬಂದುಬಿಟ್ಟಿದ್ದಾರೆ, ಯಾವುದೂ ಖಾಲಿ ಇಲ್ಲ ಅಂತ. ಸರಿ ಆಯಿತು ಅಂದ್ಕೊಂಡು ಮತ್ತೆ ನಾವು ಅದೇ ಬ್ರೋಕರ್ ಹತ್ರ ಬೇರೆ ಮನೆಯೆಲ್ಲ ಕೇಳ್ತಾ ಇದ್ವಲ್ಲ, ಸೊ ಈ ಮನೆ ಬಂದ್ಬಿಟ್ಟು ಮತ್ತೆ ಹೌಸಿಂಗಲ್ಲಿ ಹಾಕಿದ್ರು. ಸರಿ, ಹೌಸಿಂಗಲ್ಲಿ ನೋಡಿದಾಗ ಇತ್ತಲ್ಲ ಅಂತ ಹೇಳಿ ಮತ್ತೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಇನ್ನೊಬ್ಬರು ಬ್ರೋಕರ್ ಮೂಲಕ ನಮಗೆ ಈ ಮನೆ ಸಿಕ್ತು. ಅದೊಂದು ದೊಡ್ಡ ಸ್ಟೋರಿಯೇ ಆಯಿತು ಅಂತಲೇ ಹೇಳ್ಬೋದು. Because owner ಕೂಡ ಹಾಕಿದ್ರು, ಬ್ರೋಕರ್ ಕೂಡ ಹಾಕಿದ್ರು. ಬಟ್ ಓನರ್ ನಮ್ಮ ಕಾಲ್ ರಿಸೀವ್ ಮಾಡಲಿಲ್ಲ. ಬಟ್ ಬ್ರೋಕರ್ ರಿಸೀವ್ ಮಾಡಿಬಿಟ್ಟು ಇಲ್ಲ ಇದೆ ಬನ್ನಿ, ಒಂದು ಮನೆ ಇದೆ ಬಟ್ ಅದು ಥರ್ಡ್ ಫ್ಲೋರಲ್ಲಿ ಇದೆ ಅಂತ ಹೇಳಿದ್ರು. ಸೊ ನಮಗೇನು ಓಕೆ ಇತ್ತು, because ಇಲ್ಲಿ ಈ ಬಿಲ್ಡಿಂಗಲ್ಲಿ ಬಂದು ಲಿಫ್ಟ್ ಇರೋದ್ರಿಂದ ಪರವಾಗಿಲ್ಲ ಥರ್ಡ್ ಫ್ಲೋರ್ ಆದ್ರೂ ಅಂತ ಹೇಳಿದ್ವಿ. ಆ್ಯಂಡ್ ಇವಾಗ ಫೈನಲಿ ಮನೇನ ಥರ್ಡ್ ಫ್ಲೋರಲ್ಲಿ ಯಾವ ರೀತಿಯಾಗಿದೆ ಅಂತ ನೋಡೋದಕ್ಕೆ ಅಂತ ಬಂದ್ವಿ. ಸೊ ತುಂಬಾ ಚೆನ್ನಾಗಿದೆ, ನೋಡ್ಬೋದು, ಲೈಕ್ ಫುಲ್ ಬೆಳಕು. ಆ್ಯಕ್ಚುಲಿ ನೀವು ನನ್ನ ಲಾಸ್ಟ್ ವೀಡಿಯೋ ಅಂದರೆ ಫಸ್ಟ್ ವೀಡಿಯೋ ನೋಡಿದರೆ ಅದರಲ್ಲಿ ನೋಡಿರ್ತೀರ, ಅದೊಂದು ಸ್ವಲ್ಪ ಕತ್ಲೆ ಕತ್ಲೆ ಥರ ಆಯಿತು. Because ಅಕ್ಕಪಕ್ಕ ಮನೆ ಇದ್ದಿದ್ದರಿಂದ ಬೆಳಕು ಜಾಸ್ತಿ ಇರಲಿಲ್ಲ. ಬಟ್ ಈ ಒಂದು ಮನೆಯಲ್ಲಿ ಬಂದುಬಿಟ್ಟು ಥರ್ಡ್ ಫ್ಲೋರಲ್ಲಿ ಇದ್ದಿದ್ದರಿಂದ ಸಿಕ್ಕಾಪಟ್ಟೆ ಬೆಳಕು ಮತ್ತು ಗಾಳಿ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು. ಸೊ ಪುನೀತ್ ಅದೇ ಹೇಳ್ತಾ ಇದ್ರು, ನೋಡು ಒಂದು ಮಿಸ್ ಆದರೆ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ಕೆಳಗಡೆ ಮನೆ ಮಿಸ್ ಆಯಿತು, ಬಟ್ ಮೇಲ್ಗಡೆ ಇಷ್ಟು ಒಳ್ಳೆ ಗಾಳಿ ಬೆಳಕು ಇರುವಂಥ ಮನೆ ಸಿಕ್ತು. ನೀನು ಯೂಟ್ಯೂಬ್ಗೂ ಕೂಡ ತುಂಬ ಜಾಸ್ತಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹೌದು, because ನನ್ನ ಯೂಟ್ಯೂಬ್ಗೆ ಏನು ಗೊತ್ತಾ, ತುಂಬ ಬೆಳಕಿರಬೇಕು, ಬೆಳಕಿದ್ದಷ್ಟು ನಮ್ಮ ವೀಡಿಯೋಸ್ ಬಂದು ಕ್ಲಾರಿಟಿ ಇರುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಒಂಥರ ಖುಷಿನೇ ಆಯಿತು. ಫೈನಲಿ ನಾವು ಅಂದ್ಕೊಂಡಿದ್ದು, ನಾವು ಇಷ್ಟಪಟ್ಟಿದ್ದ ಮನೆಯೇ ಸಿಕ್ತಲ್ಲಪ್ಪ ಅಂತ ತುಂಬಾ ಜಾಸ್ತಿ ಖುಷಿ ಆಯಿತು. ಆ್ಯಂಡ್ ರೆಂಟು ಸ್ವಲ್ಪ ಜಾಸ್ತಿ ಆಯಿತು, ಬಟ್ that's okay, ಪರವಾಗಿಲ್ಲ ಅಂತ ಅಂದ್ಕೊಂಡ್ವಿ.
ಓಕೆ ಫ್ರೆಂಡ್ಸ್, ಸೊ ಇದು ಬಂದು ನಾವು ಫಸ್ಟ್ ನೋಡ್ಕೊಂಡು ಹೋಗಿದ್ದಂಥ ಮನೆ. ಆ್ಯಂಡ್ ಚೆನ್ನಾಗಿದೆ, ಇಷ್ಟ ಆಯಿತು. ಬಟ್ ಏನಪ್ಪ ಅಂದರೆ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೀನಿ ಆಗಿಬಿಟ್ಟಿದೆ ಅಂತ. ಸೊ ಲಿಟ್ರಲಿ ಆಗಿಬಿಟ್ಟಿತ್ತು, ಮೂರು ಫ್ಲೋರು ಕೂಡ ಆಗಿಬಿಟ್ಟಿತ್ತು. ಬಟ್ ಮತ್ತೆ ನಿನ್ನೆ ಸಂಜೆ ಏನೋ ಯಾರೋ ಒಬ್ಬರು ಕ್ಯಾನ್ಸಲ್ ಮಾಡಿದರು ಅಂತ ಹೇಳಿದ್ರು. ನಾವು ತುಂಬಾ ಕಾಂಟ್ಯಾಕ್ಟ್ ಮಾಡ್ತಾನೇ ಇದ್ವಿ ಇವ್ರಿಗೆ, ಇದೊಂದು ಮನೆ ನಮ್ಗೆ ತುಂಬ ಇಷ್ಟ ಆಯಿತು. ಇದಾದಮೇಲೆ ನಾವು ತುಂಬ ಮನೆಗಳನ್ನ ನೋಡಿದ್ವಿ, ಬಟ್ ಇದರಷ್ಟು ಯಾವುದೂ ಇಷ್ಟ ಆಗಲಿಲ್ಲ. ಸರಿ ಆಯಿತು ಅಂತ ಮತ್ತು ಬ್ರೋಕರ್ಸ್ಗೆ ಓನರ್ಗೂ ಕೂಡ ಕಾಂಟ್ಯಾಕ್ಟ್ ಮಾಡಿದ್ವಿ. ಆವಾಗ ಲಾಸ್ಟ್ ಮೂಮೆಂಟಲ್ಲಿ ಒಂದು ಇದೆ ಥರ್ಡ್ ಫ್ಲೋರಲ್ಲಿ ಅಂತ ಹೇಳಿದರು. ಇನ್ಫ್ಯಾಕ್ಟ್ ಫಸ್ಟ್ ಫ್ಲೋರ್ಗಿಂತ ಥರ್ಡ್ ಫ್ಲೋರಲ್ಲಿ ಬೆಳಕೆಲ್ಲ ಇನ್ನೂ ಸ್ವಲ್ಪ ಜಾಸ್ತಿನೇ ಇದೆ. ಸೊ ಇವತ್ತು ಟೋಕನ್ ಅಡ್ವಾನ್ಸ್ ಕೊಡೋಣ ಅಂತಲೇ ಅನ್ ಬಂದು ಅಂದ್ಕೊಂಡು ಬಂದಿದ್ದೀವಿ. ಆ್ಯಂಡ್ ಚೆನ್ನಾಗಿದೆ, ಬೆಳಕೆಲ್ಲ ನೋಡ್ಬೋದು ನೀವು, ವಿತೌಟ್ ಲೈಟೇ ಇಷ್ಟು ಬೆಳಕಿದೆ. ಸೊ ಮಸ್ತಿದೆ ಅಂತಲೇ ಹೇಳ್ಬೋದು. ಅದು ಸ್ಪೇಷಿಯಸ್ ಇದೇನು ಗೊತ್ತಾ, ಇದು ಥರ್ಟಿ ಫಾರ್ಟಿ ಸೈಟಲ್ಲಿ ಮಾಡಿರುವಂಥ ಟೂ ಬಿ ಎಚ್ ಕೆ ಆಗಿರೋದ್ರಿಂದ ತುಂಬಾ ಸ್ಪೇಷಿಯಸ್ ಆಗಿ ಬಂದಿದೆ. ಹಾಲ್, ಕಿಚನ್, ಬೆಡ್ರೂಮ್ಸ್ ಎಲ್ಲ ಪ್ರತಿಯೊಂದು ಬಾತ್ರೂಮ್ ಕೂಡ ಅಷ್ಟೇ ತುಂಬಾ ಸ್ಪೇಷಿಯಸ್ ಆಗಿ ಬಂದಿದೆ ನೋಡಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೂಡ. ಪಾರಿವಾಳ ಆಗಲೇ ಮೊಟ್ಟೆ ಕೂಡ ಇಟ್ಬಿಟ್ಟಿದೆ ನೋಡಿ, ತೋರಿಸ್ತೀನಿ. ಸೊ ನೋಡಿದ್ರಲ್ಲ, ನಮ್ಗಿಂತ ಮುಂಚೆನೇ ಒಂದು ಗೆಸ್ಟ್ ಬಂದ್ಬಿಟ್ಟು ಆಲ್ರೆಡಿ ಇಲ್ಲಿ ಡೆಲಿವರಿ ಕೂಡ ಮಾಡ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ.
ಹ್ಞೂ, ಚೆನ್ನಾಗಿದೆ.
ಹೇಗೆ ಅನಿಸ್ತಿದೆ?
ಆ್ಯಕ್ಚುಲಿ ನಾವು ಫಸ್ಟ್ ಬಂದಾಗ ಫಸ್ಟ್ ಫ್ಲೋರ್ ನೋಡಿದ್ದು.
ಹ್ಞೂ
ಫಸ್ಟ್ ಫ್ಲೋರ್ಲಿ ಆ ಕಡೆ ಈ ಕಡೆ ಮನೆ ಎಲ್ಲ ಇತ್ತು. ಅಲ್ಲಿ ಅಷ್ಟು ನಮಗೆ ಬೆಳಕು ಅಷ್ಟು ಬರ್ತಿಲ್ಲ, ಸನ್ಲೈಟ್. ಬಟ್ ಈಗ ಟಾಪ್ ಫ್ಲೋರ್ ಇದೀವಲ್ವಾ, ಸುತ್ತ ಓಪನ್ ಇದೆ, ತುಂಬ ಬೆಳಕು ಬರ್ತಿದೆ.
ಹೌದು, ಫುಲ್ ಓಪನ್ ಇದೆ. ಆ್ಯಕ್ಚುಲಿ ಲೈಟ್ ಹಾಕ್ದಂತೆಯೇ ಎಷ್ಟು ಬೆಳಕಿದೆ ನೋಡು.
ಹಾಂ ಹೌದು, ಬೆಳಕಿದೆ ಮತ್ತು ತುಂಬ ಗಾಳಿ ಚೆನ್ನಾಗಿ ಬರ್ತಿದೆ. ಸೊ ಏನೋ ಆಗಿದ್ದು ಒಳ್ಳೇದೇ ಆಯಿತು ಅನ್ಸುತ್ತೆ. ಥರ್ಡ್ ಫ್ಲೋರ್ ಸಿಕ್ತು ಬಿಡಿ, ಚೆನ್ನಾಗಿದೆ.
ಹಾಂ, ಸೊ ಅದಕ್ಕೆ ಹೇಳೋದು ಅನ್ಸುತ್ತೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. Because ಅವತ್ತು ಮಿಸ್ ಆಯಿತು, ಇವತ್ತು ಒಳ್ಳೆ ಥರ್ಡ್ ಫ್ಲೋರ್ ಫುಲ್ ಬೆಳಕು. ಈ ಥರ ಬೆಳಕಿರಬೇಕು ಮನೆಗೆ, ನಮ್ಗೆ ಅದೇ ಇಷ್ಟ. ಎಷ್ಟು ಬೆಳಕು ಬೀಳುತ್ತೋ ಅಷ್ಟು ಒಳ್ಳೆಯದು. ಆ್ಯಂಡ್ ಇದು ಬಂದು ಈಸ್ಟ್ ಫೇಸ್, ಅಂದರೆ ಸೂರ್ಯನ ಬಾಗಿಲು. ಫುಲ್ ವಾಸ್ತು ಪ್ರಕಾರ ಮಾಡಿದ್ದಾರೆ. ಲೈಕ್ ಸೂರ್ಯನ ಬಾಗಿಲುಗೆ ಎಡಗಡೆ ಸೈ ಎಡಗಡೆ ಸೈಡ್ ಕಿಚನ್ ಬಂದಿದೆ, ಬಲಗಡೆ ಸೈಡ್ ದೇವ್ರ ಮನೆ, ದೇವ್ರ ಮೂಲೆಯಲ್ಲಿ ಆ್ಯಂಡ್ ಕುಬೇರನ ಮೂಲೆಯಲ್ಲಿ ಕರೆಕ್ಟಾಗಿ <laughs> ವಾರ್ಡ್ರೋಬ್ ಎಲ್ಲ ಪ್ರತಿಯೊಂದೂ ಕರೆಕ್ಟಾಗಿ ಬಂದಿದೆ. ಸೊ ಪರ್ಫೆಕ್ಟ್. ನೋಡೋಣ, ಒಳ್ಳೇದಾಗಲಿ ಮನೆಗೆ ಬಂದರೆ ನಮಗೂ ಅಲ್ವಾ. Okay friends, so yes, token advance ಕೊಟ್ಬಿಟ್ಟು ಬಂದ್ವಿ. ಆ್ಯಂಡ್ ಅಂತೂ ಇಂತೂ ಮನೆ ಸಿಕ್ತು.
ಮನೆ ಸಿಕ್ತು ಸೋನುಗೆ. ಸೊ ಇಲ್ಲಿ ಮನೆ ಕೋರ್ಮೂಲ ಸಿಕ್ಕಿಲ್ಲ ಅಂದರೆ ನಾವೆಲ್ಲ ಜೆ ಪಿ ನಗರ.
ಸೊ ಆಯಿತು, ಎಲ್ಲರೂ ಜೆ ಪಿ ನಗರ, ನೀನು ಆರಾಮಾಗಿ ಮನೇಲಿ ರೆಸ್ಟ್ ಮಾಡು ಜೆ ಪಿ ನಗರದಿಂದ. Because J P ನಗರದಿಂದ ಕೋರ್ಮಂಗ್ಳೂರ್ಗೆ ಬರೋಕ್ಕಾಗಲ್ಲ ನಮ್ಮಮ್ಮ ಅಂಗಡಿ ಹತ್ರಕ್ಕೆ. ಬಟ್ ಏನು ಅಂತೂ ಇಂತೂ ನಮ್ಮ ಮನೆ ಸಿಕ್ತು ಕಣಪ್ಪ. ಇನ್ನು ನಮ್ಮ ಅಮ್ಮನ ಮನೆ ಬಾಕಿ ಇದೆ, ಅದು ಯಾವಾಗ ಸಿಗುತ್ತೆ ಗೊತ್ತಿಲ್ಲ. ಸೊ
ಸಿಗುತ್ತೆ ಸಿಗುತ್ತೆ, ಅದಕ್ಕೂ ಟೈಮ್ ಬೇಕು, ಸಿಗ್ತದೆ.
ಓನರ್ ಇನ್ನೊಂದು ಸ್ವಲ್ಪ ಟೈಮ್ ಕೊಟ್ಟಿದ್ದಾರೆ, ಅಂದರೆ ಇನ್ನೊಂದು ಹ್ಞೂ
ಒಂದು ತಿಂಗಳು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಣ ಅಂತ ಹೇಳವ್ರೆ. ಅಂದ್ರೂ ಹುಡುಕ್ತಾ ಇದೀವಿ, ಬಿಟ್ಟಿಲ್ಲ.
ಕಂಟಿನ್ಯೂಸ್ ಆಗಿ ಹುಡುಕ್ತಾ ಇದ್ದೀವಿ ಪಾಪ. ಎವ್ರಿ ವೀಕೆಂಡ್ ಅರುಣ್ ಮತ್ತು ಪುನೀತ್ ಅಂತೂ ಹೋಗ್ಬಿಟ್ಟು ನೋಡ್ಕೊಂಡು ಬರ್ತಾನೆ ಇದ್ದಾರೆ. ಬಟ್ ನಮಗೆ ಅಷ್ಟು ಇಷ್ಟ ಆಗ್ತಾ ಇಲ್ಲ, ಅದೇ ಪ್ರಾಬ್ಲಮ್. ಅಂದರೆ ಮಮ್ಮಿ ಇನ್ನೊಂದೇನು ಗೊತ್ತಾ, ಕೋರ್ಮಂಗ್ಲದಲ್ಲಿ ಆ ಥರ ಹೊಸ ಮನೆ ಯಾರೂ ಜಾಸ್ತಿ ಕನ್ಸ್ಟ್ರಕ್ಷನ್ ಆಗಿಲ್ಲ.
ಹೊಸ ಮನೆ ಇಲ್ಲ, ಅಟ್ಲೀಸ್ಟ್ ಹಳೆ ಮನೆ ಒಂಚೂರು ನೋಡೋಕೆ ನಮಗೆ ಸಮಾಧಾನ ಆಗಬೇಕು.
ಹೌದು.
ಹಂಗೆ ಇಂಪಾರ್ಟೆಂಟು. ಹಳೆ ಬಿಲ್ಡಿಂಗಾರಪ್ಪ ನೋಡೋಕೆ ಸಮಾಧಾನ ಆಗಬೇಕು, ಚೆನ್ನಾಗೈತೆ ಇರ್ಬೋದು ಅನ್ಬೇಕು, ವಾಸ್ತು ಒಂದು ಸ್ವಲ್ಪ ಕರೆಕ್ಟಾಗಿರಬೇಕು, ಅವೆಲ್ಲ ನೋಡ್ತೀವಲ್ವ, ಹಂಗಾಗಿ ಸ್ವಲ್ಪ ಲೇಟು ನಮಗೆ
ಹ್ಞೂ ನೋಡೋಣ, ಆದಷ್ಟು ಬೇಗನೆ ಒಂದು ಇಲ್ಲಿಗೂ ಮನೆ ಸಿಕ್ಬಿಟ್ರೆ ಎಲ್ಲರೂ ಮತ್ತೆ ನಮ್ಮ ನಮ್ಮ ದಾರಿಗೆ ಹೋಗೋದೆ.
ಅಷ್ಟೆ ಅಷ್ಟೇ. ಹೆಣ್ಮಕ್ಳು ಯಾವತ್ತಿದ್ರು ಅಷ್ಟೇ ನೋಡಿ, ಯಾಕಿದ್ದೀರಾ ಯಾಕಿದ್ದೀರಾ ಅಂತಿದ್ರಲ್ಲ, ಇವಾಗ ಇರಂದ್ರೆ ಇರ್ತಾರಾ?
ಹಾಂ, ಇರಂದ್ರೆ ಇರ್ತೀವ, ಇರಲ್ಲ, ಇನ್ನು ಹೋಗ್ತೀವಿ ನಮ್ಮ ಗಂಡನ ಮನೆಗೆ.
ಇಲ್ಲ, ಹೋಯ್ತಾ ಇರೋದು. ಇನ್ನು ಸ್ಕೂಲ್ ಸೇರಿಸ್ಬೇಕು, ಅದು ಇದು ಹೋಯ್ತಾ ಇರುತ್ತೆ.
ಸೊ ಇದೊಂದು ಒಂಥರ ಈ ಟೂ ಇಯರ್ಸ್ ಏನಿತ್ತಲ್ಲ ಅದೊಂಥರ ನಮ್ಮ ಲೈಫಿನ ಒಂಥರ ಇದ್ರ ಪೀರಿಯಡ್, ಅದು ಒಂದು ಏನಂತಾರೆ ಅದನ್ನ ವೆಕೇಶನ್ ಪೀರಿಯಡ್ಡು. ಚೆನ್ನಾಗಿ ಅಮ್ಮನ ಮನೇಲಿ ಇದ್ದು ಮಜಾ ಮಾಡಿದ್ವಿ, ಒಂಥರ ಫುಲ್ ಖುಷಿಯಾಗಿತ್ತು ಅಲ್ವಾ ಅಮ್ಮಿ? ಎರಡು ವರ್ಷ ಹೆಂಗೆ ಹೋಯ್ತು ಅನ್ನೋದು ನಮಗಂತೂ ಲಿಟ್ರಲಿ ಗೊತ್ತಾಗಿಲ್ಲ, ಒಂಥರ ಕಣ್ಮುಚ್ಚಿ ಕಣ್ಬಿಡೋ ಅಷ್ಟರಲ್ಲಿ ಹೊಟ್ಟೋಯ್ತು ಅನ್ನೋ ಥರ ಇತ್ತು. ಬಟ್ ಇನ್ನು ಮುಂದೆ ಏನು ಮಾಡೋದು ಗೊತ್ತಿಲ್ಲ. ನಮ್ಮಮ್ಮ ಇಲ್ಲಿರ್ತದೆ, ನಾವು ಅಲ್ಲಿರ್ತೀವಿ, ಲಚ್ಚು ಇನ್ನೊಂದು ಕಡೆ ಇರ್ತಾಳೆ. ಸೊ
ಎಲ್ಲ ಒಂದೊಂದು ಮೂರು ಜನ ಮೂರು ಮೂರು ದಿಕ್ಕೀಗ.
ಮೂರು ಜನ ಮೂರು ಮೂರು ದಿಕ್ಕು, ಬೇಜಾರಾಗುತ್ತೆ. ಬಟ್ ಏನಿಲ್ಲ, ಹೋಗ್ತಾ ಬರ್ತಾ ಇರ್ತೀವಿ ಒಂದೇ ಕಡೆ. ಅಟ್ಲೀಸ್ಟ್ ಬೆಂಗಳೂರಲ್ಲಿ ಇರ್ತೀವಲ್ಲ, ಏನಾದರೂ ಬೇರೆ ಕಡೆ ಬೇರೆ ಡಿಸ್ಟ್ರಿಕ್ಟಲ್ಲಿ ಇದ್ದಿದ್ರೆ ಏನು ಮಾಡೋದು?
ಹೌದು, ಅಯ್ಯೋ ನಾವು ಕೊಡ್ತಾನೆ ಇತ್ತಿಲ್ಲ ಹೆಣ್ಣು.
<laughs>
ಹ್ಞೂ
ನಮ್ಮಮ್ಮ ಎಣ್ಣೆ ಕೊಡ್ತಾ ಇರ್ಲಿಲ್ಲ ಅಂತೆ. ಆ್ಯಕ್ಚುಲಿ ನನ್ನ ಮದುವೆ ಟೈಮಲ್ಲೇ ನಮ್ಮಮ್ಮ ಹೇಳ್ಬಿಟ್ಟಿದ್ದು ಫಸ್ಟೇ, ನನ್ನ ಮಗಳು ಬೆಂಗಳೂರಲ್ಲಿ ಇರಬೇಕು ಅಷ್ಟೇ.
ಹ್ಞೂ
ನಮ್ಮ ಅಪ್ಪ ಅಮ್ಮ ಇಬ್ಬರೂ ಅದೇ ಹೇಳ್ಬಿಟ್ಟಿದ್ದು, ಬೆಂಗಳೂರಲ್ಲಿದ್ದರೆ ಅಟ್ಲೀಸ್ಟ್ ಬಂದು ಹೋಗ್ತಾ ಇರ್ತಾರೆ, ನೋಡ್ಕೋಬೋದು. ಈ ಥರ ಬೇರೆ ಬೇರೆ ಡಿಸ್ಟ್ರಿಕ್ಟಲ್ಲಿ ಕೊಟ್ಬಿಟ್ಟು ನಮ್ಗೆ ಹೋಗೋಕ್ಕಾಗಲ್ಲ, ಬರೋದಕ್ಕಾಗೋದಿಲ್ಲ, ಬೇಡವೇ ಬೇಡ ಕಣಪ್ಪ, ನನ್ನ ಮಗಳು ಏನಾದರೂ ಬೆಂಗಳೂರಲ್ಲಿರುವಂಥ ಗಂಡು ಬಂದರೆ ಹೇಳಿ ಅಂತ ಹೇಳೋರು ಬ್ರೋಕರ್ಗಳಿಗೆ.
ಹೌದು,
ಸೊ ಇಬ್ಬರೂ ಅದೇ ಅದೇ ಥರ. ಅಂದರೆ ನಂದು ಮಂಡ್ಯ ಆಗಿದ್ರು ನಾವು ಪುನೀತ್ ಆಫೀಸ್ ಇರೋದು ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಸೊ ನಾವು ಇಲ್ಲೇ ಇದ್ದೀವಿ. ಅದೊಂದು ಒಳ್ಳೇದಾಯಿತು. ನಮ್ಮ ನಂದುಗೂ ಅದೇ ರೀತಿಯಾಗಿ ಒಂದು ಒಳ್ಳೆ ಗಂಡು ಸಿಕ್ಬಿಟ್ರೆ ಸಾಕು.
ಸಾಕು.
ಓಕೆ ಫ್ರೆಂಡ್ಸ್, ಎಸ್, ಅದು ಇದಷ್ಟು ಇಂಪಾರ್ಟೆಂಟ್ ನ್ಯೂಸ್ ನಿಮ್ಮೆಲ್ರಿಗೂ ಹೇಳಬೇಕಿತ್ತು. ಟೋಕನ್ ಅಡ್ವಾನ್ಸ್ ಕೊಟ್ಟಾಯಿತು, ಮನೆ ಕೂಡ ನೀವು ಆಲ್ರೆಡಿ ಖಾಲಿ ಮನೆ ನೋಡು ಕೂಡ ಆಯಿತು ಹೇಗಿದೆ ಅಂತ. ಸೊ ನಾವು ಮನೆ ಹಾಲು ಉಗ್ಸೋದು ಅದೆಲ್ಲನೂ ಕೂಡ ಮಾಡ್ತೀವಿ. ಇನ್ನೂ ಇನ್ನೂ ಟೈಮ್ ಇದೆಯಾ ಅಮ್ಮಿ ಹಾಲು ಉಗ್ಸೋಕ್ಕೆಲ್ಲ? ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸಾ, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಆದಮೇಲೆ ಹಾಲು ಉಗ್ಸೋಣ ಅಂತ ಅನ್ಕೊಂಡಿದ್ದೀವಿ. Because ಆ ಮನೆದು ಗೃಹ ಪ್ರವೇಶ ಆಗೋದು ಬಾಕಿ ಇದೆ. ಈ ಮಂತ್ ಎಂಡಲ್ಲಿ ಏನೋ ಗೃಹ ಪ್ರವೇಶ ಅಂತ ಹೇಳ್ತಾ ಇದ್ರು. ಸೊ ನಾವೇ ಫಸ್ಟು ಗೃಹ ಪ್ರವೇಶ ಆದಮೇಲೆ ಫಸ್ಟು ಹೋಗೋದು ಆ ಮನೆಗೆ, ಒಂಥರ ಖುಷಿ ಸಖತ್ತು. ನಂಗೆ ಈ ಥರ ಹೊಸ ಮನೆಗೆ ಹೋಗಬೇಕು ಅಂದರೆ ಒಂಥರ ಜಾಸ್ತಿ ಖುಷಿ. ನಮ್ಮ ಅಮ್ಮಂಗೆ ಅದೇ ಥರ ಹೊಸ ಮನೆ ಸಿಕ್ಬಿಡ್ಲಿ. ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. ಮತ್ತೆ ಸಿಗ್ತೀವಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ವೆಯ್ಟ್ ಮಾಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಂಡು ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್.
ಬಾಯ್.